ಕರಾವಳಿ ಹುಡುಗನ ಕೋಟಿ ದುಡಿಮೆ ಇದು.
ಸ್ಕೂಲ್ ಆರ್ಡರ್ ಎಲ್ಲ ಇಮಿಡಿಯೇಟ್ ಸಿಗುತ್ತೆ ಒನ್ ಡೇ. ಚಿಕ್ಕ ಮಗು ಒಂದು ವರ್ಷದಿಂದ ಹಿಡಿದು forty four size big size.
ಇಲ್ಲಿ ಅಷ್ಟು ಟೆಕ್ನಾಲಜಿಗಳನ್ನ ಒಳಗಡೆ ಯೂಸ್ ಮಾಡಿದ್ದಾರೆ.
ನಮ್ಮಲ್ಲಿ ಆ ಥರ ಇಷ್ಟ ಆಗಿಲ್ಲ ಅಂದ್ರೆ ವಾಪಸ್ಸೇ ತಗೊಂಡ್ಬಿಡ್ತೀವಿ. ಫೋನ್ ಮಾಡ್ತೀರಾ, ಸತೀಶ್ ಒಂದು ಆರೆಂಜ್ ಒಂದು ಥೀಮ್ ಇದೆ, ಒಂದು ಅರ್ಜೆಂಟ್ ಒಂದು ಐವತ್ತು ಪೀಸ್ ಕಳಿಸಿ ಅಂದ್ರೆ ಹತ್ತು ನಿಮಿಷ ಕಳಿಸ್ತೀವಿ.
ಹಾ
ಸೊ ಇದು ಎಂಬ್ರಾಯ್ಡ್ರಿ ನಾವೇ ಮಾಡ್ತೀವಿ ನೋಡಿ. ಈ ತರ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಥೀಮ್ ಕೂಡ ಇದೆ ಮಾಡ್ತೀವಿ, ಯೆಲ್ಲೋ ರೆಡ್
ಹಾ ವಾ ವಾ ವಾ. ಈಗ ಈ ಟೀ ಶರ್ಟ್ ಗಳಿಗೂ ಐರನ್ ಮಾಡ್ಬೇಕಾ?
ಮಾಡಿದ್ಮೇಲೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ಬೇಕು, ಇಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು ಆ ಫೀಲ್ಡ್.
ಹ್ಮ್ ಹ್ಮ್ ಹ್ಮ್
ಸರ್ ಇದು ನಮ್ಮ ಹೈ ಎಂಡ್ ಐರನ್ ಮಿಷಿನ್ ಬರುತ್ತೆ. ನೀವು ಹೇಳಿದ್ರಲ್ಲ ಐರನ್ ಮಾಡ್ಲೇಬೇಕಾ ಅಂತೇಳಿ, ಅದಕ್ಕೋಸ್ಕರ ಅಪ್ಡೇಟ್ ಮಾಡಿಸಿದ್ವಿ.
ಓಕೆ ಓಕೆ ಓಕೆ
ನಮ್ಮ ಹತ್ರ ಬಂದ್ರೆ ನೂರ ಮೂವತ್ತೈದು ರೂಪಾಯಿ ಸ್ಟಾರ್ಟ್ ಕೊಡ್ತೀವಿ,
ನೂರ ಮೂವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಕೊಡ್ತೀವಿ. ಕಾಲರ್ ಯಾವಾಗ ನೀವು ಯಾವ ಆರ್ಡರ್ ಕೇಳ್ತಾರೆ ಗೊತ್ತಿಲ್ಲ ಕಸ್ಟಮರ್ಗಳು.
ಓಕೆ ಹಾ ಹಾ
ಮಿನಿಮಮ್ ನಲವತ್ತು ಸಾವಿರ ಕಾಲರ್ ರೆಡಿ ಇರುತ್ತೆ. ನಿಮ್ ಚಾನಲ್ ನೋಡಿದಾರೆ, ನನ್ನ ಚಾನಲ್ ನೋಡಿದಾರೆ, ನಮ್ಗದು ಇನ್ನೇನ್ ಬೇಕು ಪ್ಲಸ್ ಪಾಯಿಂಟ್.
ಹೌದು ಹೌದು ಅಲ್ವಾ? ಎಸ್ ಎಸ್ ಏನ್ ಕ್ಲಾರಿಟಿ ಇದೆ, ಕ್ವಾಲಿಟಿ ಇದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮಾತಾಡುವಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ.
ಮೂರು ವರ್ಷ ಗ್ಯಾರಂಟಿ ಸರ್. ಅಂದ್ರೆ ಸ್ಟಿಚಿಂಗ್ ಕಂಪ್ಲೇಂಟ್ ಅಲ್ಲ, ಕಲರಿಂಗ್ ಐನೂರು ಸಾವಿರ ಪೀಸ್ವರೆಗೂ ಇದ್ರಲ್ಲಿ ಪ್ರಿಂಟಿಂಗ್ ಮಾಡ್ಬೋದು.
ಹಾ ಓಕೆ
ಇದೇ ಮೇಜರ್ ಕೆಲಸ ಸರ್.
ಹಾ ಹಾ
ಎಲ್ಲೆಲ್ಲಿಂದೋ ನಮ್ಗೆ ನಂಬ್ಕೊಂಡು ಆರ್ಡರ್ ಕೊಟ್ಟಿರ್ತಾರೆ ಸರ್. ನಾವು ಅವ್ರಿಗೆ ಏನ್ ಸರ್ವಿಸ್ ಮಾಡಕ್ಕಾಗತ್ತೆ ಅದನ್ನ ಕರೆಕ್ಟ್ ಆಗಿ ಕೊಟ್ರೆ ಅವ್ರು ಹತ್ತು ಜನ ಕೇಳ್ತಾರೆ, ಒಂದ್ ಪೀಸ್ ಮಾಡ್ಕೊಡ್ತೀವಿ ವಿತ್ ಮಲ್ಟಿ ಕಲರ್ ಮತ್ತೆ one piece.
okay okay wow. T shirt ಆಗೋದು ಹಿಂಗೆ ನೋಡಿ, ಹೆಂಗ್ ಪಂಚಾಯ್ತು ಇದು, ಯಾವುದೇ ಕಾರಣಕ್ಕೂ ಕಲರ್ ಬಿಡೋದಿಲ್ಲ ಇದು. ನಿಮ್ದು ಎಷ್ಟೇ ಆರ್ಡರ್ ಇರ್ಲಿ ಇವ್ರು ಅದರ ಕೆಪಾಸಿಟಿಯನ್ನ ಹೊಂದಿದ್ದಾರೆ. ಆಮೇಲೆ ಇವ್ರು ಮಾಡ್ಕೊಡ್ತಾರೆ ಅದನ್ನ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ ನಿಮ್ಗೆ? ಈ ಹಿಂದೆ ನಾನು ಟೀ ಶರ್ಟ್ ಪ್ರಿಂಟಿಂಗ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅದು ಸ್ಪಾಟ್ ಪ್ರಿಂಟ್ ಅವರ ಟೀ ಶರ್ಟ್ ಪ್ರಿಂಟಿಂಗ್ ಕಚೇರಿಗೆ ಬಂದು ಇವರು ಹೋಲ್ಸೇಲ್ ದರದಲ್ಲೂ ಟೀ ಶರ್ಟ್ಸ್ ಅನ್ನ ಕೊಡ್ತಾರೆ, ಜೊತೆಗೆ ರಿಟೇಲ್ ಅಲ್ಲೂ ನೀವು ಟೀ ಶರ್ಟ್ ಅನ್ನ, ಅದರಲ್ಲೂ ಅತ್ಯುತ್ತಮ ಕ್ವಾಲಿಟಿಯ ಟೀ ಶರ್ಟ್ ಅನ್ನ ನೀವು ಇಲ್ಲಿ ಪ್ರಿಂಟ್ ಮಾಡ್ಕೋಬಹುದು, ಒಂದು ಕಡಿಮೆ ಅವಧಿಯಲ್ಲಿ ನಿಮ್ಮ ಮನೆ ಬಾಗಿಲಿಗೂ ಅದನ್ನ ತರಿಸ್ಕೋಬಹುದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದೆ. ಅವರದ್ದೇ ನೈಟೇಜ್ ಅಂತ ಹೇಳಿ ಇನ್ನೊಂದು ದೊಡ್ಡ ಕಚೇರಿ ಬೆಂಗಳೂರಲ್ಲಿ ಓಪನ್ ಆಗಿದೆ. ಯಾರ್ಯಾರು ಅದು ಸ್ಪೋರ್ಟ್ಸ್ ಆಗಿರ್ಲಿ ಅಥವಾ ಕಾಲೇಜು ಕಚೇರಿಗಳಾಗಿರ್ಲಿ ಅಥವಾ ಯಾವುದೇ ವಿಭಾಗದಲ್ಲಿ ನಿಮ್ಗೆ ಒಂದಿಷ್ಟು ಟೀ ಶರ್ಟ್ಸ್ಗಳು ಬೇಕು, ಕ್ವಾಲಿಟಿ ಆಗಿರ್ಬೇಕು. ನಾನು ಮತ್ತೊಮ್ಮೆ ಹೇಳ್ತೀನಿ, ಯಾಕಂತ ಹೇಳಿದ್ರೆ ನಾನು ಹೋದ್ ಸಲ ಇಲ್ಲಿ ಬಂದು ಏನ್ ಟೀ ಶರ್ಟ್ ಅನ್ನ ಮಾಡಿಸ್ಕೊಂಡಿದ್ದೆ ಅದು ಈಗಲೂ ಕೂಡ ನಾನು ಪ್ರತಿ ವಾರದಲ್ಲಿ ಒಂದಿನ ಆದ್ರೂ ಅದನ್ನ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನಮ್ಮ ಹೆಗ್ಗದ್ದೆ ಸ್ಟುಡಿಯೋವು ಕೂಡ ಇವರೇ ಟೀ ಶರ್ಟ್ ಅನ್ನ ಪ್ರಿಂಟ್ ಮಾಡ್ಕೊಳ್ಳೋದು. ಸೊ ಸತೀಶ್ ಕೊಠಾರಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಜಾಯ್ನ್ ಆಗಿದ್ದಾರೆ. ಸೊ ಅವರ ಕಚೇರಿಯನ್ನ ತೋರಿಸ್ಬೇಕು. ಮತ್ತೆ ಅವ್ರು ಹೇಳ್ತಾ ಇದ್ರು ನನ್ಗೆ, ಬೆಂಗಳೂರಲ್ಲಿ ಯಾರಾದ್ರೂ ಟೀ ಶರ್ಟ್ಸ್ ಅನ್ನ ಮಾಡ್ಬೇಕು ಅನ್ಕೊಂಡು ಇದ್ರೆ ಅವರ ಲೋಗೋ ಜೊತೆಗೆ ವಿತ್ ಪ್ರಿಂಟಿಂಗ್ ಒನ್ ಡೇ ಅಲ್ಲಿ ನಾನು ಡೆಲಿವರಿ ಕೊಡ್ತೀನಿ. ಬೆಂಗಳೂರನ್ನ ಬಿಟ್ಟು ಹೊರ ಪ್ರದೇಶದವ್ರು ಯಾರಾದ್ರೂ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ ಹೋಲ್ಸೇಲ್ ಅಲ್ಲೂ ಕೊಡ್ತೀನಿ, ಒನ್ ಆರ್ ಟೂ ಡೇಸ್ ಅಲ್ಲಿ ಅಂದ್ರೆ ಟ್ವೆಂಟಿ ಫೋರ್ ಅವರ್ ಅಲ್ಲಿ ನಾನು ಅವರಿಗೆ ತಲುಪಿಸೋ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
knightage ಬಗ್ಗೆ ತುಂಬಾ ಕೇಳಿದೀವಿ, ಸ್ಪಾಟ್ ಪ್ರಿಂಟ್ ಬಗ್ಗೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾವು ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈಗ ಒಂದು ದೊಡ್ಡ ಅಪ್ಡೇಟ್ ಆಗಿದೆ ನಿಮ್ಮ ಕಚೇರಿಯಲ್ಲಿ. ಯಾಕಂದ್ರೆ ಆ ಕಡೆ ನೋಡಿ, ನೀವು ಇಲ್ಲಿಗೆ ಬಂದ್ರೆ ಅಲ್ಲಿ ಕೂರ್ಸ್ಕೊಂಡು ಅಲ್ಲಿ ಒಂದಿಷ್ಟು ಜನ ಡಿಸೈನ್ ಮಾಡ್ತಾ ಇದ್ದಾರೆ, ರೆಡಿ ಆಗುತ್ತೆ. ಡಿಸೈನ್ ರೆಡಿ ಆದ ತಕ್ಷಣ ಇಮ್ಮಿಡಿಯೇಟ್ ಆ ಕಡೆ ಪ್ರಿಂಟಿಂಗ್ ಹೋಗುತ್ತೆ. ಇವೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತೋರ್ಸೋಣ. ಓಕೆ, ಈಗ ಸದ್ಯಕ್ಕೆ ಒಂದು ದಿನಕ್ಕೆ ನೀವು ಎಷ್ಟು ಟೀ ಶರ್ಟ್ ಅನ್ನ ಪ್ರೊಡ್ಯೂಸ್ ಮಾಡುವಷ್ಟು ಕೆಪಾಸಿಟಿಯನ್ನ ಹೊಂದಿದ್ದೀರಾ?
ಅದು ಡಿಪೆಂಡ್ಸ್ ಆನ್ ಡಿಸೈನ್.
ಓಕೆ
ನಮ್ದು ಆಕ್ಚುಲಿ ಬೇ ಬೇಸಿಕ್ ಆಗಿ ನೈಟೇಜ್ ಅಂದ್ರೆ ಸಬ್ಲಿಮೇಷನ್ ಎಲ್ಲರ ತಲೆಯಲ್ಲಿರೋದು.
ಓಕೆ ಹಾ ಓಕೆ ಹಾ
ಟೂ ಟೈಪ್ಸ್ ಹೋಗುತ್ತೆ ಸರ್ ಟೀ ಶರ್ಟ್ಸ್ ಅಲ್ಲಿ, ಸುಮಾರು ವೆರೈಟಿ ಹೋಗುತ್ತೆ. ಅದರಲ್ಲಿ ಪ್ರಿಂಟೇಬಲ್ ಅಂದ್ರೆ ಸಬ್ಲಿಮೇಷನ್ ಒನ್ ಕ್ಯಾಟಗರಿ.
ಹಾ
ಪ್ಲೈನ್ ಟೀ ಶರ್ಟ್ ಆದ್ರೆ ನಿಮ್ಗೆ ಮಿನಿಮಮ್ ಫೈವ್ ತೌಸಂಡ್ ಪೀಸಸ್ ವರೆಗೂ ಪ್ರಿಂಟ್ ಮಾಡಿ ಕೊಡ್ಬೋದು.
Okay okay ಹಾ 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 Okay
plain white red ಇದು ನಮ್ಮ ರೆಡಿ ಇರುತ್ತೆ. ಒಂದು five thousand pieces any time ready ಇರ್ತೀವಿ. school order ಎಲ್ಲ ಇಮಿಡಿಯೇಟ್ ಸಿಗುತ್ತೆ ಒನ್ ಡೇಲಿ.
S S S S ಹ್ಮ್ ಹಾ
ಚಿಕ್ಕ ಮಗು ಒಂದು ವರ್ಷದಿಂದ ಹಿಡಿದು forty four size big size ಪ್ಲಸ್ ನಿಮ್ಗೆ ಎಲ್ಲಿ ಎನಿ ಟೈಮ್ ನಾವು ರೆಡಿ ಇರೋದ್ರಿಂದ ನೀವು ಯಾವ ತರ ಬೇಕೋ ನಮ್ಮ ಹತ್ರ ಮೂವ್ಮೆಂಟ್ ಮಾಡ್ಬೋದು.
ಯಾವ ತರ ಬೇಕಾದ್ರೂ ಮೂವ್ಮೆಂಟ್ ಮಾಡ್ಬೋದು, ಯಾವ ತರ ಡಿಸೈನ್ ಬೇಕಾದ್ರೂ ಸಿಗುತ್ತಾ?
ಎನಿ ಟೈಪ್ ಸರ್.
ಹಾ ಹಾ ಹಾ
ಐವತ್ತು ಪೀಸ್ ಅಲ್ಲ ಅಂದ್ರೆ ನಿಮಗೆ ಇವತ್ತು ಆರ್ಡರ್ ಕೊಟ್ಟರೆ today evening order delivery, morning ಒಂದು ಟೆನ್ ಓ ಕ್ಲಾಕ್ ಆರ್ಡರ್ ಕೊಟ್ಟರೆ ಇವತ್ತು ನೈಟ್ ಎಂಟು ಗಂಟೆ ಒಳಗೆ ಡೆಲಿವರಿ ಕೊಡ್ತೀವಿ.
ಹಾ ವಾ ವಾ ನೋಡಿ ವೀಕ್ಷಕರೇ, ಇಷ್ಟು ಫಾಸ್ಟ್ ಆಗಿ ಡೆಲಿವರಿ ಕೊಡೋದು ಬಹುಶಃ ನಾನು ಎಲ್ಲೂ ಯಾವ ಶಾಪಲ್ಲೂ ನೋಡಿಲ್ಲ.
ಅಂದ್ರೆ ಕಂಪ್ಲೀಟ್ ಸಬ್ಲಿಮೇಷನ್
ಯಾಕಂತ ಹೇಳಿದ್ರೆ ಇಲ್ಲಿ ಅಷ್ಟು ಟೆಕ್ನಾಲಜಿಗಳನ್ನ ಒಳಗಡೆ ಯೂಸ್ ಮಾಡಿದ್ದಾರೆ. ಆಮೇಲೆ ಎಷ್ಟು ವೆರೈಟಿ ಇದೆ ಅಂತ.
ಸರ್. ಇದ್ರ ಡೆಲಿವರಿ ಸ್ಪೀಡ್ ಅಂದ ತಕ್ಷಣ ಜನರ ತಲೆಯಲ್ಲಿ ಬರೋದು ಕ್ವಾಲಿಟಿ ಹಾಳು ಮಾಡ್ತಾರೆ ಅಂತೇಳಿ.
ಹಾ ಹಾ
ಸರ್ ನಮ್ಮಲ್ಲಿ ಆ ಥರ ಇಷ್ಟ ಆಗಿಲ್ಲ ಅಂದ್ರೆ ವಾಪಸ್ಸೇ ತಗೊಂಡ್ಬಿಡ್ತೀವಿ
ಓಕೆ ಓಕೆ ಕ್ವಾಲಿಟಿ ಇಷ್ಟ ಆಗಿಲ್ಲ ಅಂದ್ರೆ ವಾಪಸ್ಸೇ ತಗೊಂತೀರಾ?
ಸರ್. ಬಿಸ್ನೆಸ್ ಮಾಡ್ಬೇಕಿದ್ರೆ ಮುಂಚೆ ಫಸ್ಟ್ ಲಾಸು ಲಾಭ ಎರಡು ನೋಡ್ಬೇಕು ಸರ್.
ಹೌದು ಹೌದು
ಚೆನ್ನಾಗಿ ಕೊಟ್ರೆ ಮಾತ್ರ ಲಾಭ, ಚೆನ್ನಾಗಿ ಕೊಟ್ಟಿಲ್ಲ ಅಂದ್ರೆ ಲಾಸ್ ಅಂತಲ್ಲ.
ಹಾ
ಒಳ್ಳೆ ವೆರೈಟೀಸ್ ಕೊಟ್ರೆ customer hundred percent next year ನಮ್ಗೆ ಹತ್ತು ಜನ ಕಾಲ್ ಮಾಡ್ತಾರೆ.
ಓಕೆ
ಇವತ್ತು ಹೋದ್ ಸಲ heggadde Studio ವಿಡಿಯೋ ಮಾಡಿರೋದಕ್ಕೂ ಇವತ್ತಿಗೂ ನಮ್ಮ ಹತ್ರ ಕಾಲ್ ಮಾಡಿದ್ರೆ ಹೆಗ್ಗದ್ದೆ ಸ್ಟುಡಿಯೋನ ಕೇಳ್ತಾರೆ, ಸ್ಪಾಟ್ ಪ್ರಿಂಟ್ ಅಂತ ಕೇಳ್ತಾರೆ ಒಬ್ಬೊಬ್ರು.
ಹಾ <laughs> ಹೌದು ಹೌದು
So main thing T shirt next ಹೋಗೋದೆಲ್ರು main quality sir.
okay S ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್
ಇವತ್ತರೆಗೂ ಕಸ್ಟಮರ್ ಚೆನ್ನಾಗಿ ಕೈ ಹಿಡಿದಿದ್ದಾರೆ. ಹೋದ ವರ್ಷದಿಂದ ಇವಾಗ ಎರಡು ವರ್ಷ ಆಗಿರೋದಲ್ಲ.
ಹಾ ಎಸ್, ಒಂದು ಒಂದೂವರೆ ವರ್ಷ ಆಯ್ತು. ಬಹುಶಃ ಅವರೆಲ್ಲ ರಿಟರ್ನ್ ರಿಟರ್ನ್ ಮತ್ತೆ ನಿಮ್ಮ ಹತ್ರಕ್ಕೆ ಬರ್ತಿದ್ದಾರೆ. ನೋಡಿ, ಇಲ್ಲಿ ನಮ್ಮ ಹಳೆಯ ವಿಡಿಯೋ ಕೂಡ ಇಲ್ಲಿ ರನ್ ಆಗ್ತಿದೆ, ಅದನ್ನ ನೋಡ್ಬೋದು. ಇದು ಹೆಗ್ಗದ್ದೆ ಸ್ಟುಡಿಯೋದಲ್ಲೇ ಲಾಸ್ಟ್ ಟೈಮ್ ಮಾಡಿರುವಂತದ್ದು. ನಾನು ಯಾಕೆ ಮತ್ತೊಮ್ಮೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿರುವಂತ ಕ್ವಾಲಿಟಿ, ನನಗೆ ಇವರ ಡಿಸೈನ್ ಇರ್ಬೋದು, ಕ್ವಾಲಿಟಿ ಇರ್ಬೋದು. ಈಗ ನೋಡಿ, ಇಲ್ಲೇ ನಿಮ್ಗೆ ಕಾಣಿಸ್ತಿರ್ಬೋದು, ಇವರೆಲ್ಲ ವೇರ್ ಮಾಡಿರುವಂತ ಬಟ್ಟೆಗಳು ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನೀವು ಒಂದ್ಸಲ ಇಲ್ಲಿಗೆ ಬಂದು ಈ ಇದನ್ನ ಟೆಸ್ಟ್ ಮಾಡಿದ್ರೆ ನಿಮ್ಗೆ ಅದರ ಆನ್ಸರ್ ಸಿಗುತ್ತೆ ಅಂತ ಅನ್ಕೊಂತೀನಿ. ಇಲ್ಲಿಷ್ಟು ಕೂಡ ಡಿಸೈನಿಂಗ್ ಸೆಕ್ಷನ್ ಇದು.
ಹಾ ಎಲ್ಲ ನಮ್ಮ ಸರ್ ನಮ್ಗೆ ಹೆಂಗಂದ್ರೆ ಸರ್, ನಮ್ಮ ಜೊತೆ ಇರೋರು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡ್ತಿರೋ ಫೀಲ್ ಆಗ್ಬೇಕು.
ಹಾ
ಎಲ್ಲ ಏನು ಫೀಲ್ ಆಗ್ತಾ ಇಲ್ವಾ ನಮ್ ಅದೇ ನಮ್ಗೆ ಈ ತರ.
ಓಕೆ ಓಕೆ ಹೌದು <laughs> S S S S okay
ಯಾಕಂದ್ರೆ ನಾನು designer basically. ನಮ್ಗಂದ್ರೆ opportunity ಯಾರು ಕೊಟ್ಟಿದ್ರೆ ನಾವು ರೆಡಿ ಮಾಡ್ಕೋಬೇಕು, ನಾವೇ ಕ್ರಿಯೇಟ್ ಮಾಡ್ಕೋಬೇಕು.
ಹೌದು S S S S
so ಹಂಗಾಗಿ ನಮ್ ಜೊತೆ ಇಲ್ಲ ಎಲ್ರು ಚೆನ್ನಾಗಿರ್ಬೇಕು, ಈ ತರ ನಾವು ಆಸೆ ಪಡ್ತೀವಿ.
S ಕರಾವಳಿ ಹುಡುಗನ ಕೋಟಿ ದುಡಿಮೆ ಇದು. ಯಾಕಂದ್ರೆ ಇದು ಸಣ್ಣತಂತ ಅನ್ಕೋಬೇಡಿ, ಇನ್ನು ಒಳಗಡೆ ತುಂಬಾ ವಿಶಾಲವಾಗಿದೆ. ಇಲ್ಲಿ ಇದನ್ನು ತೋರಿಸ್ಬಿಡೋಣ, ಕ್ಯಾಬಿನ್.
ಇದು ನಮ್ದು ಒಂದು ಕ್ಯಾಬಿನು.
ಓಕೆ ಓಕೆ ಇಲ್ಲೂ ಡಿಸೈನ್ ಮಾಡ್ತೀರಾ?
ಇವರು ನಮ್ಮ ವೈಫ್ ಮಲ್ಲಿಕಾ ಅಂತೇಳಿ, ಇವರು ಕೂಡ M N C company work ಮಾಡ್ತಿದ್ರು.
ಹಾ ಎಸ್ ಮೇಡಮ್, ಹಾಯ್.
ಇವಾಗ ನಮ್ದೊಂದು ಚಿಕ್ಕ ಎಮ್ ಎನ್ ಸಿ ಕಂಪ್ನಿ
ಹಾ ಹಾ ನೋಡಿ, ಇವರೇ ಒಂದ್ ಸಣ್ಣ ಎಂ ಎನ್ ಸಿ ತರ ಒಂದು ಆಫೀಸ್ ಅನ್ನ ಶುರು ಮಾಡಿದ್ದಾರೆ. ನಾವೆಲ್ಲ ಹೋಗಿ ಕೆಲಸ ಮಾಡೋದು ಯಾಕೆ? ನಾವೇ ಒಂದಿಷ್ಟು ಜನರಿಗೆ ಕೆಲಸ ಕೊಡೋಣ ಅಲ್ವಾ?
ನಾವೊಂದು ರೆಡಿ ಮಾಡ್ಕೊಂಡು ಇರೋ ಒಂದು ಸಣ್ಣ ಸ್ಪೇಸಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡೋಣ ಪ್ಲಾನ್ ಮಾಡ್ಕೊಂಡು ಮಾಡಿದೀವಿ.
ಎಸ್ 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 ಖಂಡಿತ. ಈಗ ಆ ಕಡೆ ಹೋಗೋಣ, ಅಲ್ಲಿ ಒಂದಿಷ್ಟು ವೆರೈಟಿ ಟೀ ಶರ್ಟ್ಸ್ ಗಳಿದೆ, ಕಲರ್ಸ್ ಇದೆ.
ಬನ್ನಿ ಬನ್ನಿ ಸರ್, ಹೋದ್ ಸಲ
ಹಾ ಹಾ ಓಕೆ
ಡಿಸ್ಪ್ಲೇ ಎಷ್ಟು ಇಟ್ಟಿಲ್ಲ ಇತ್ತು ನಾವು. ಇದು ಬಂದ್ಬಿಟ್ಟು ನಾವು ಇವಾಗ ನೀವು ಈಗ ಎಕ್ಸಾಕ್ಟ್ ಒಂದು ಫೋನ್ ಮಾಡ್ತೀರಾ, ಸತೀಶ್ ಒಂದು ಆರೆಂಜ್ ಒಂದು ಥೀಮ್ ಇದೆ, ಒಂದು ಅರ್ಜೆಂಟ್ ಒಂದು ಐವತ್ತು ಪೀಸ್ ಕಳಿಸಿ ಅಂದ್ರೆ ಹತ್ತು ನಿಮಿಷ ಕಳಿಸ್ತೀವಿ.
ಹಾ ಹಾ
ಪ್ರಿಂಟ್ ಮಾಡಿ ಅರ್ಧ ಗಂಟೆ ಇವೆಲ್ಲ ರೆಡಿ ಇರುತ್ತೆ ಸರ್.
ಓ ಅರ್ಧ ಗಂಟೆಲಿ ಕಳಿಸ್ತೀರಾ?
ನಮ್ದೇ ಓನ್ ಬ್ರ್ಯಾಂಡ್ ಅಲ್ವಾ, ಎನಿ ಟೈಮ್ ನೋಡಿ ಈ ತರ ಡಿಸೈನ್ಗಳು ಇವೆಲ್ಲ ಎನಿ ಟೈಮ್ ರೆಡಿ ಇರುತ್ತೆ.
ಓಕೆ ಓಕೆ ಹಾ ಹಾ ಓಕೆ Okay ಅಲ್ಲ, ಇಷ್ಟು ಒಳ್ಳೆ ಕ್ವಾಲಿಟಿನ ಅಷ್ಟು ಕಡಿಮೆ ಬೆಲೆ ಕೊಡ್ತೀರಲ್ಲ ನೀವು, ಇದು ನಿಮ್ಗೆ ವರ್ಕೌಟ್ ಆಗತ್ತಾ ಅಂತ?
Back side name number ಹಾಕೊಡ್ತೀವಿ ಸರ್. ಅಂದ್ರೆ ಈ ನಾನು ಕೈ ಬದಲಾಯಿಸಿ ಬಟ್ಟೆ ತರಲ್ಲ ಸರ್, ನಮ್ದು ಓನ್ ನಿಟ್ಟಿಂಗ್ ಮಾಡಿಸ್ತಾ ಇದ್ದೀನಿ ಕೆಲವೊಂದು ಒಳ್ಳೊಳ್ಳೆ ಪ್ಲೇಸಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಬೇರೆ ಬೇರೆ ಕಡೆ ಹೋಗಿ ನಾನು ಸೋರ್ಸ್ ಮಾಡಿ ಆಮೇಲೆ ಕೆಲವೊಂದಿಷ್ಟು ಸ್ಮೆಲ್ ಬರಬಾರ್ದು ಆ ಥರ ಎಲ್ಲ ಅಡಿಷನಲ್ ಆ್ಯಡ್ ಮಾಡಿಸಿದೀವಿ.
ಹಾ ಓಕೆ ಹಾ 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 ಓಕೆ ಹಾ ಸ್ಪೋರ್ಟ್ಸ್ ಮೆಟೀರಿಯಲ್ ಅಂತೂ ನಿಮ್ದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ನಾನು ಒಂದಿಷ್ಟು ಜನರಿಗೆ ನಿಮ್ ನಂಬರ್ ಕೊಟ್ಟು ಕೆಲವೊಬ್ರ ಹತ್ರ ಟಿ ಶರ್ಟ್ ಮಾಡಿಸ್ಕೊಳ್ಳಿ, ಮಾಡೋದಿದ್ರೆ ಇಲ್ಲೇ ಮಾಡಿಸ್ಕೊಳ್ಳಿ ಅಂತಾನು ಹೇಳಿದ್ದೆ.
ಇಲ್ಲ ರೆಫರೆನ್ಸ್
ಸೊ ಅಂಥವ್ರೆಲ್ರಿಗೂ ಅದು ತುಂಬಾ ಪ್ಲಸ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇಷ್ಟೊಂದು ಕಲರ್ಸ್ ಗಳಿದೆ ನೋಡಿ. ಇಷ್ಟು ಇದು ಇದು ಇಷ್ಟು ಮಾತ್ರ ಅಲ್ಲ, ಇವ್ರ ಕಂಪ್ಯೂಟರ್ ಅಲ್ಲಿ ಒಂದ್ ಎರಡು ಎರಡೂವರೆ ಸಾವಿರಕ್ಕೂ ಅಧಿಕ ಡಿಸೈನ್ಸ್ ಗಳಿದೆ ಇವರ ಕಂಪ್ಯೂಟರ್ ಅಲ್ಲಿ.
ಇದರಲ್ಲಿ ನಮ್ದು ವೆರೈಟೀಸ್ ಸರ್ದು ನೋಡಿ, ಇದು ಬಯೋಕಾನ್ ಕಂಪನಿದು.
ಓಕೆ ಹ್ಮ್ ಹ್ಮ್
ಸೊ ಇದು ಎಂಬ್ರಾಯ್ಡ್ರಿ ನಾವೇ ಮಾಡ್ತೀವಿ, ಇಲ್ಲ ನಮ್ಮ ಫ್ರೆಂಡ್ ಇದೆ, ನಮ್ದು ಇನ್ನೋಸ್ ಇಲ್ಲ.
ಹಾ ಹಾ ಓಕೆ ಹಾ
ನೋಡಿ ಈ ತರ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಥೀಮ್ ಕೂಡ ಇದೆ ಮಾಡಿದೀವಿ, ಯೆಲ್ಲೋ ರೆಡ್ ಕಾಂಟ್ರಾಸ್ಟ್ ಕಸ್ಟಮರ್ ಕೇಳ್ತಾರೆ
ಹಾ ವಾ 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 ಹಾ ಹಾ ಬಟ್ ಈ ಟೀ ಶರ್ಟ್ ಅಂದ್ರೆ ಬರೇ ಸ್ಪೋರ್ಟ್ಸ್ ಮಾತ್ರ ಅಂತ ಅನ್ಕೊಂತಾರೆ ತುಂಬಾ ಜನ, ಅದಲ್ಲ ಅಲ್ವಾ? ಬೇರೆ ತರದ್ದು ತುಂಬಾ ಇರುತ್ತಾನೆ.
ಸರ್. ಇಲ್ಲ ಅಂದ್ರೆ ಕಾರ್ಪೊರೇಟ್ ಕಂಪ್ನಿಯವರೆಲ್ಲ ಬಂದ್ಬಿಟ್ಟು ಅವ್ರ ತಲೆಯಲ್ಲಿರೋದೇ ಪ್ಲೈನ್. ನೋಡಿ
ಎಸ್ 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 ಅಂದ್ರೆ ಇಲ್ಲಿ ನೋಡಿ, ಈಗ ಇಲ್ಲೊಂದು ನಾನೀಗ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ.
ನೋಡಿ ಇದು
ಹಾ ಹಾ ಎಸ್, ಇಲ್ಲೊಂದಿದೆ ನೋಡಿ, ವೈಟ್.
ಬದ್ ಬ್ಯಾಕ್ ಸೈಡ್ ತಿರ್ಸಿ ನಿಮ್ ಚಿನ್ನನೇ ಕಾಣಿಸುತ್ತೆ.
ಓಕೆ ವಾವ್, ನೋಡಿ.
ಗೋಲ್ಡ್ ಕಂಪ್ಲೀಟ್ ಆಗಿ ನಿಮ್ಗೆ ಪ್ರೀಮಿಯಂ ಆಗಿ ಬರುತ್ತೆ.
ಹಾ ಹಾ ಹಾ
R C B back side ಹಾಕ್ತಾರಲ್ಲ ಇದೇ ಬರುತ್ತೆ.
ಹಾ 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 ಓಹೋ, ಹೌದು, ನಾನು ಕೇಳ್ಪಟ್ಟಿದ್ದೆ ಕೆಲವೊಂದು ದೊಡ್ಡ ದೊಡ್ಡ ಮ್ಯಾಚ್ಗಳಿಗೂ ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳು, ಈಗ ಜೆ ಸಿ ಬಿ ಅಂತ ಕಂಪನಿಗಳು ಕೂಡ ನಿಮ್ಮ ಹತ್ರ ಬಂದು ಟಿ ಶರ್ಟ್ಸ್ ಅನ್ನ ಮಾಡ್ಕೊಂಡು ಹೋಗ್ತಾರೆ.
ಹಾ ಆಗ್ತಾ ಇದೆ. ಹಿಟಾಚಿ ಅವ್ರದ್ದು ಕೂಡ ರನ್ನಿಂಗ್ ಆಗ್ತಾ ಇದೆ, ವರ್ಕ್ ಹೋಗ್ತಾ ಆಲ್ರೆಡಿ ಇವತ್ತು ನಾಳೆ ಡಿಸ್ಪ್ಯಾಚ್ ಸರ್.
ಓಕೆ, ಎಲ್ಲೆಲ್ಲಿ ಅವ್ರು ಬರ್ತಾರೆ ನಿಮ್ಗೆ? ಎಲ್ಲ ಎಲ್ಲೆಲ್ಲಿಂದ ಆರ್ಡರ್ ಬರುತ್ತೆ ಅಂತ?
ಸುಮ್ ಸುಮ್ನೆ ಹೇಳ್ಬಾರ್ದು ಸರ್, ಕೆಲವೊಂದು ಟಿ ಶರ್ಟ್ ಫೀಡ್ಬ್ಯಾಕ್ ಅದನ್ನ ನಿಮ್ಗೆ ಒಂದು ಕೊಡ್ತೀನಿ ಇವತ್ತು.
ಹಾ ಓಕೆ ಓಕೆ ಹಾ ಹಾ
ಜರ್ಮನ್ ಅಲ್ಲಿ ಫೀಡ್ಬ್ಯಾಕ್ ನಮ್ಗೆ ಬಂದಿರೋದು, ಜರ್ಮನ್ ಕೊಟ್ಟಿದ್ದೀನಿ. ಇಲ್ಲಿಂದ ತಗೊಂಡೋಗಿ ಅವ್ರು ನಸ್ದಾಕ್ ಅಂತೇಳಿ ಕಂಪ್ನಿ ಇವಾಗಲೂ ಕಾಲ್ ಮಾಡಿ ಲೌಡ್ ಸ್ಪೀಕರ್ ಮಾಡೋರು ಹೇಳ್ತಾರೆ, ಸತೀಶ್ ನಿಮ್ ನಂಬರ್ ಎಲ್ರಿಗೂ ಕೊಟ್ಟಿದ್ದೀನಿ ನಾನು, ಫೀಡ್ಬ್ಯಾಕ್ ನಮ್ಮ ಅದಕ್ಕಿಂತ ನೀನೇನು ಬೇಡ.
ಓಕೆ ಹಾ ವಾ ವಾ ವಾ. ಈಗ ನನ್ ನಮ್ಮ ಒಂದು ಕಚೇರಿಗೂ ಕೂಡ ಮತ್ತೊಂದಿಷ್ಟು ಟಿ ಶರ್ಟ್ಸ್ ಗಳು ಬೇಕು, ನಮ್ಮ ಹುಡುಗರಿಗೆ ಹುಡುಗಿರಿಗೆ ಹಾಕೊಳ್ಳೋದಕ್ಕೆ ಬೇಕು. ಸೊ ಅದು ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ. ಈಗ ನಾನು ಮಾಡ್ಕೊಡೋಕ್ಕಾಗತ್ತಾ ನೀವು?
ನಾಲ್ಕು ಗಂಟೆನ ಟೈಮ್ ಇವಾಗ ಐದೂವರೆ ಒಳಗಡೆ ಕೊಡ್ತೀನಿ, one and half hour ಬನ್ನಿ ಸರ್.
ಹಾ yes okay, ಆ ಪ್ರೋಸೆಸ್ ನೋಡೋಣ. Okay super.
ಆಮೇಲೆ ಇದು ಇನ್ನ ಒಂದಿಷ್ಟು ಅಂದ್ರೆ ಕಾಟನ್ ಅಲ್ಲಿ ನೀವು ಕೇಳಿದ್ರಲ್ಲ ಕಾರ್ಪೊರೇಟ್ ಅಂದ್ರೆ ಹೆಂಗೆ ನೋಡಿ ಸರ್, ಇದು ನಮ್ದೇ ಬ್ರ್ಯಾಂಡ್ ಹುಡ್ಡಿ ಆ ಫುಡ್ಡಿ ಬರುತ್ತೆ.
ಹಾ ಓಕೆ ಹಾ ಹೌದು. ಹಾ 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 ವಾ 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 ವಾ. ಹಾ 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 ಪುಲಾವೇರ್ ತರಾನು ಹಾಕ್ಬೋದು.
ಇದು ಇನ್ಫೋಸಿಸ್ ಅವ್ರಿಗೆ ಮಾಡಿರೋ ಉಳಿದಿರೋ ಮೆಟೀರಿಯಲ್ ಇದು, ಹಂಗೆ ಇಟ್ಟಿದ್ದೀವಿ.
ಓಹೋ, ಹೌದಾ?
ಇಲ್ಲಿ ಲೋಗೋ ಬರುತ್ತೆ
ಹಾ ಹಾ ನೋಡಿ, ಇದೆ ನೋಡಿ ಕ್ವಾಲಿಟಿ ನೋಡಿ.
ಸರ್.
ವಾವ್, ಒಳಗಡೆ.
ಪ್ರೀಮಿಯಮ್ಸ್ ಎಲ್ಲೂ ಮಾತಾಡಂಗಿಲ್ಲ, ಬನ್ನಿ ಈ ಕಡೆ ಸರ್.
ಹಾ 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 ಓಕೆ. ಓ, ಇಲ್ಲೂ ಇದೆ.
ಇದು ನಿಮ್ಗೆ ಒನ್ ಡೇಲಿ ಕೇಳ್ತಾರಲ್ಲ ಸರ್, ವಾಕಥಾನ್ ಮತ್ತೆ ಈ ಅಪೋಲೋ ಹಾಸ್ಪಿಟ್ಲು ಮತ್ತೆ ಬೇರೆ ಬೇರೆ ನಾಲ್ಕು ಸಾವಿರ ಐದು ಸಾವಿರ ಪೀಸ್ ಮಾಡಿ ಮ್ಯಾರಥಾನ್ಗಳಿಗೆ ಇಮಿಡಿಯೇಟ್ ಸಿಗುತ್ತೆ, ಫುಲ್ ಪ್ರಿಂಟು ಸಿಗುತ್ತೆ, ಪ್ಲೈನು ಕೊಡ್ತೀವಿ
ಹಾ ಓಕೆ, ಮ್ಯಾರಥಾನ್ಗೆಲ್ಲ ಯೂಸ್ ಮಾಡ್ತಾರೆ. ಹಾ, ಓಕೆ. ಎಷ್ಟು ಒಂದು ಐದು ಸಾವಿರ ಕಾಪಿ ಬೇಕಾದ್ರೆ ಸಿಗುತ್ತಾ?
ಸರ್. ಪರ್ ಡೇ ಕೆಪಾಸಿಟಿ ನಮ್ದು eight hundred piece per day
Eight hundred piece. Okay, but ಇಲ್ಲಿ ವರ್ಕ್ ನಡೀತಾನೆ ಇರುತ್ತಲ್ವಾ?
ಸರ್. ದೇವ್ರ ಲೆಕ್ಕದಿಂದ ನಿಮ್ಮೆಲ್ಲರ ಆಶೀರ್ವಾದ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಕೊಟ್ಟರು ದೇವ್ರು ಅಷ್ಟು ಕೊಟ್ಟಿದ್ದಾನೆ ಅಂದ್ರೆ Quality sir.
ಹಾ, ಓಕೆ ಓಕೆ. ಹಾ ಹಾ ಹಾ
ಹಂಗಂತಲೇ ನಾವು ಯಾರ ಬರೀ ಸ್ಟಿಚ್ ಹೊಡೆಯಲ್ಲ, ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಇದೀವಿ.
ಓಕೆ. ಖಾಲಿ ಟೀ ಶರ್ಟ್ಸ್ ಮಾತ್ರನಾ ಅಥವಾ ಪ್ಯಾಂಟ್ಗಳು ಇದೆಲ್ಲ ಸಿಗುತ್ತಾ ಹೇಗೆ?
ಟ್ರ್ಯಾಕ್ ಪ್ಯಾಂಟ್
ಹಾ,
with side patch, ಇದು ಟಿ ಟೀ ಶರ್ಟ್ ಅಲ್ಲಿ ಏನ್ ಡಿಸೈನ್ ಇದೆ ಆ ಥರ ಕಾಂಟ್ರಾಸ್ಟ್ ಮಾಡ್ತೀವಿ.
okay. ಈ ಶಾಲಾ ಕಾಲೇಜು ಮಕ್ಕಳಿಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಗಳು ಅದೆಲ್ಲ ಸಿಗುತ್ತಲ್ವಾ ಇಲ್ಲಿ?
A to Z sir. Sir T shirt ಅಂತೇಳಿ ಸಬ್ಲಿಮೇಷನ್ ಒಂದೇ ಅಲ್ಲ, ಟೀ ಶರ್ಟ್ ಅಂತೇಳಿ ಮೀನಿಂಗ್ ಬಂದ್ರೆ ಎ ಟು ಝೆಡ್ ಮಾಡ್ತೀವಿ
Okay okay. ಹಾ, ಈಗ ಒಂದು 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 ಐಡಿಯಾ ಕೇಳೋದು ನಾನು, ನನಗೊಂದು ಐದು ಸಾವಿರ ಪೀಸ್ ಬೇಕು ಅಂತ ಹೇಳಿದ್ರೆ ನೀವು ಎಷ್ಟು ದಿನ ತಗೊಂತೀರಾ? ನನಗೆ ಕುಂದಾಪುರಕ್ಕೆ ಬೇಕು ಅದು ಐದು ಸಾವಿರ ಪೀಸ್ ಬೇಕು ಅಂದ್ರೆ ಎಷ್ಟು ದಿನದಲ್ಲಿ ನಮ್ಗೆ ಕೊಡ್ತೀರಾ?
ಸರ್. ಇವಾಗ ಒಂದು ಪ್ಲಾನ್ ಶೆಡ್ಯೂಲ್ ಹಾಕೊಂಡ್ರೆ ಯಾರನ್ನು ಒಂದಿನಕ್ಕೆ ಹಾಕೊಳ್ಳಲ್ಲ, Minimum fifteen days time ತಗೊಂತಾರೆ.
Okay. ಹ್ಮ್ ಹ್ಮ್.
ಈಗ ಮಿನಿಮಮ್ ಐದು ಸಾವಿರ ಪೀಸ್ ಅಂದ್ರೆ ಅವ್ರು ಯಾವ ತರ ಹೋಗ್ತಾ ಹೋಗ್ತಾರೆ ನೋಡ್ಬೇಕು ನಾವು.
ಹಾ ಹಾ ಹಾ.
ಇಲ್ಲ ವಿ ನೆಕ್ಕ, ಇಲ್ಲ ರೌಂಡ್ ನೆಕ್ಕ, ಇಲ್ಲ ಅಂದ್ರೆ ಕಾಲರ, ಚೈನೀಸ್ ಕಾಲರ, ಇಲ್ಲ ಅಂದ್ರೆ ಈ ತರ ಸ್ಪೆಷಲ್ ಕಾಲರ, ಇಲ್ಲ ಅಂದ್ರೆ ಈ ತರ plain round neck ready T shirt ಮಾಡ್ಕೊಡೋದಾ, ಇದೆಲ್ಲ ಕ್ಯಾಟಗರಿ ಹೋಗುತ್ತೆ.
ಓಕೆ. ಹಾ ಹಾ. ಓಕೆ ಓಕೆ ಓಕೆ. ಓ ಓ ಓಕೆ ಓಕೆ.
ಸಬ್ಲಿಮೇಷನ್ ತಗೊಂತೀರಾ ಅನ್ನಂಗಿದ್ರೆ ಐದು ಸಾವಿರ ಪೀಸ್ ನಮ್ಮ ಹತ್ರ ರೆಡಿ ಇದೆ, ಐದು ಸಾವಿರ ಕೊಡ್ತೀವಿ ಇದೆ ಅಂದ್ರೆ ನಿಮ್ಗೆ ಎರಡು ದಿನದಲ್ಲಿ ಕೊಡ್ತೀನಿ, ರೆಡಿ ಇರೋ ಟಿ ಶರ್ಟ್ ಕೊಟ್ಬಿಡ್ತೀನಿ ನಾನು.
ಹಾ ಹಾ. ವಾ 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 ವಾ. ಎರಡು ದಿನದಲ್ಲಿ. Okay okay.
In case adjustment ಮಾಡ್ಬೇಕಾದ್ರೆ ಮಿನಿಮಮ್ ಒಂದು ನಾಲ್ಕರಿಂದ ಐದು ದಿನ ಮಾಡ್ಬೋದು, ಪ್ಲಾನ್ ಮಾಡಿ ಮಾಡ್ಬೋದು.
ನಾಲ್ಕು ದಿನ ಐದು ದಿನ ಬೇಕು. ಓಕೆ ಓಕೆ, ಸೂಪರ್. ಬಹುಶಃ ಇಷ್ಟು ಫಾಸ್ಟ್ ಆಗಿ ಬೇರೆ ಎಲ್ಲೂ ಸಿಗೋಕ್ ಸಾಧ್ಯ ಇಲ್ಲ. ಕೇವಲ ಈ ವಿಡಿಯೋನ ನಾನೇನೋ ಟಿ ಶರ್ಟ್ ಮಾಡ್ಕೋಬೇಕು ಅನ್ನೋರು ಮಾತ್ರ ನೋಡ್ಬೇಡಿ. ಯಾರಾದ್ರೂ ಈಗ ಊರ್ ಕಡೆ ಒಂದು ಸ್ಮಾಲ್ ಆಗಿ ಬಿಸ್ನೆಸ್ ಮಾಡೋರಿದ್ರೆ, ನಾನು ಒಂದಿಷ್ಟು ಒಂದು ಶಾಪ್ ಹಾಕೊಂಡು ಒಂದಿಷ್ಟು ಪ್ರಿಂಟಿಂಗ್ ಅನ್ನ ತಗೊಂಡು ಈ ತರ ಟಿ ಶರ್ಟ್ ಅನ್ನ ಮಾಡಿ ಕೊಡ್ಸ್ ಕೊಡೋರು ಯಾರಾದ್ರೂ ನನಗ್ ಬೇಕು ಅನ್ನುವಂತ ಯೋಚನೆಯಲ್ಲಿ ಯಾರಾದ್ರೂ ಇದ್ರೆ ಇವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಗೊತ್ತಾ, ನಿಮ್ದು ಎಷ್ಟೇ ಆರ್ಡರ್ ಇರ್ಲಿ ಇವ್ರು ಅದರ ಕೆಪಾಸಿಟಿಯನ್ನ ಹೊಂದಿದ್ದಾರೆ. ಆಮೇಲೆ ಇವ್ರು ಮಾಡ್ಕೊಡ್ತಾರೆ ಅದನ್ನ. ಖಂಡಿತ ಯಾರಾದ್ರೂ ದೊಡ್ಡ ದೊಡ್ಡ ಡೀಲರ್ಗಳಿದ್ರೆ ಅಥವಾ ಊರ್ ಕಡೆ ಯಾರಾದ್ರೂ ಮಾಡೋರು ಇದ್ರು ಕೂಡ ಅವ್ರವ್ರು ಬಿಸ್ನೆಸ್ ಅನ್ನ ಮಾಡ್ಕೋಬಹುದಲ್ವಾ?
ಆಮೇಲೆ ನೀವು ಅದು ಹೇಳಿದ್ರಲ್ಲ ಊರ್ ಕಡೆ ಇರೋರು ಅಂತೇಳಿ, ಎಲ್ಲರ ತಲೆಯಲ್ಲೂ ಬರೋದು ಸರ್ ಸಬ್ಲಿಮೇಷನ್ ಟೀ ಶರ್ಟ್ ಅಂದಾಗ ತಮಿಳ್ನಾಡು.
ಹ್ಮ್ ಹ್ಮ್. ಹಾ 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 ಹಾ.
ತಮಿಳ್ನಾಡು ಚೆನ್ನಾಗಿಲ್ಲ ಅಂತಲ್ಲ ಸರ್, ಕರ್ನಾಟಕ ಚೆನ್ನಾಗಿದೆ, ತಮಿಳ್ನಾಡು ಚೆನ್ನಾಗಿಲ್ಲ ಅಂತ ಹೇಳ್ತಾರಲ್ಲ. ಬಟ್ ಪ್ರಾಬ್ಲಮ್ ಏನಂದ್ರೆ ಅಲ್ಲಿ ಸರ್ವಿಸ್ ಅಷ್ಟು ಚೆನ್ನಾಗಿಲ್ಲ.
ಎಸ್ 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 ಎಸ್.
ಕರ್ನಾಟಕ ನಮ್ದು ನಮ್ಗೆ ಏನಂದ್ರೆ ಒಂದು ಮರ್ಯಾದೆ ಪ್ರಶ್ನೆ ಕೊಟ್ಟಿಲ್ಲ ಅಂದ್ರೆ, ಯಾಕಂದ್ರೆ ನೀವು ಒಂದು ಆರ್ಡರ್ ಕೊಟ್ಟಿರ್ತೀರ ಒಂದು ಶಾಪ್ಗೆ, ಅವ್ನಿಗೆ ನಮ್ಮನ್ನ ನಂಬ್ಕೊಂಡು ಅವ್ನು ಆರ್ಡರ್ ತಗೊಂಡಿರ್ತಾನೆ.
ಹಾ ಹಾ ಹಾ. ಹೌದು ಹೌದು, ಕರೆಕ್ಟ್.
ಚೈನ್ ಲಿಂಕ್ ಸರ್ ಇದು. ಅವನು ಪ್ರಾಪರ್, ನಾವು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಬಸ್ ಫೋನ್ ಮಾಡ್ತೀವಿ, ಅವ್ರಿಗೆ ಕಸ್ಟಮರ್ ಫೋನ್ ಮಾಡ್ತೀವಿ, ಸರ್ ಐಟಮ್ ರೆಡಿ ಇದೆ ಕಳಿಸ್ಲಾ, ಆ ತರ ಮಾತಾಡಿ ಮೇಂಟೈನ್ ಮಾಡ್ತೀವಿ.
ಹಾ. ಹ್ಮ್ ಹ್ಮ್. ಓಕೆ.
ನಮ್ಮ ಹುಡುಗರು ಎಲ್ಲರೂ ಅಷ್ಟೇ ಆ ತರ ಬ್ಯಾಕ್ ಎಂಡ್ ಇಂದ ರೆಡಿ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಏನಕ್ಕಂದ್ರೆ ನಮ್ಮನ್ನ ನಂಬ್ಕೊಂಡು ಗಲಾಟೆ ಮಾಡ್ತಾರೆ ಸರ್.
ಹೌದು.
ಸ್ಪೋರ್ಟ್ಸ್ ಅಂದ್ರೆ ನಾಳೆ ಬೆಳಿಗ್ಗೆ ಈವೆಂಟ್ ಇರುತ್ತೆ, ಐಟಮ್ ಕೊಟ್ಟಿಲ್ಲ ಅಂದ್ರೆ ಈ ತರ ತುಂಬಾ ಸಫರ್ ಆಗಿರೋರು ಕಾಲ್ ಮಾಡಿ ಜಾಸ್ತಿ.
ಹ್ಮ್.
Heggadde Studio ನೋಡಿ ಸರ್, ನಿಮ್ಮ ನೋಡಿ ಟ್ರಸ್ಟ್ ಸರ್, ನೋಡ್ದೇನೆ ದುಡ್ಡು ಹಾಕ್ತಾರೆ ಸರ್.
ಹಾ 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 ಹಾ. ಓಕೆ. ಹೌದಾ?
ನನ್ನ ಯಾರಂತಾನೆ ಗೊತ್ತಿಲ್ಲ, ಇವತ್ತು ನಿಮ್ಗೆ ಹದಿನೈದು ಸಾವಿರ ಹಾಕಿ ಬಿಡ್ತಾರೆ ಸುಮ್ಮನೆ.
<laughs> ಓಕೆ ಓಕೆ. ಹೌದು.
ಸರ್ ವಿಡಿಯೋ ನೋಡಿ ಸರ್, ಇನ್ನೇನ್ ಬೇಕು ಇನ್ನೇನ್ ಬೇಕು ಸರ್ ನಮಗೆ, ದುಡ್ಡು ಮಾಡುವ ಸರ್ ಯಾವ ಬೇಕಾದ್ರೂ ಟ್ರಸ್ಟ್.
ಹಾ ಹಾ. ಎಸ್ ಎಸ್, ಖಂಡಿತ ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಲೇ ನಾನು ಮತ್ತೊಮ್ಮೆ ಬಂದಿದ್ದೀನಿ. ನನ್ನ ಉದ್ದೇಶ ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ. ನಾನು ಅದಕ್ಕೆ ಹೇಳಿದ್ದು, ಒಂದು ಸ್ಮಾಲ್ ಸ್ಕೇಲ್ ಅಲ್ಲಿ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕನ್ನೋರು ಇದ್ರು ಅಲ್ಲಿ ಆರ್ಡರ್ ತಗೊಂಡು ಇವ್ರಿಗೆ ಕೊಟ್ರೆ ನಿಮ್ಗೆ ಹೇಳಿರುವಂತ ಡೇಟ್ಗೆ ಇವರು ಒದಗಿಸ್ಕೊಡ್ತಾರೆ. ಸರ್, ಈಗ ಒಳಗಡೆ ಏನಾದ್ರು ಪ್ರೋಸೆಸ್ ನೋಡೋಣ ನಾವು ಹೇಗೆ?
ಹಾ ಬನ್ನಿ ಸರ್.
ಸರ್ ನಮ್ಗೆ ಲೇಡೀಸ್ ಫಿಟ್ಟಿಂಗ್ ಆರು, ಜೆಂಟ್ಸು ಆರು ಬೇಕು.
ನಿಮ್ಗೊಂದು ಡಿಸೈನ್ ರೆಡಿ ಮಾಡಿದೀವಿ ನೋಡಿ, ನಿಮ್ದೇ colour contrast
ವಾ ವಾ ವಾ, Heggadde Ayur culture, Heggadde studio digital media. Okay, super. ಇದೀಗ ನಮ್ ಅಲ್ಲಿ ಪ್ರಿಂಟ್ ಆಗುತ್ತೆ ಈಗ ಒಳಗಡೆ.
ಸರ್. ನಮ್ಮ ಬ್ರ್ಯಾಂಡ್ ಲೋಗೋ ಕೆಳಗಡೆ ಹಾಕ್ಬೋದು ಚಿಕ್ಕದಾಗಿ
ಖಂಡಿತ ಹಾಕಿ, ಅಯ್ಯೋ ಅದ್ರಲ್ಲೇನಿದೆ.
ಸರ್. ನಾವು ಅದೇ ಸರ್ ಆಸೆ ಪಡ್ತಿರೋದು ಅದೇ. ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂತ ಹೇಳಿದ್ದು, ಅದು ಏನ್ ಮಾತಾಗೋದಿಲ್ಲ, ಒಂದ್ ಲೆಕ್ಕಕ್ಕೆ ದೇವ್ರ ಲೆಕ್ಕದ ಒಂದ್ ಲೆಕ್ಕಕ್ಕೆ ತಗೊಂಬಂದ.
ಹಾ ಹಾ ಓಕೆ,
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೇರೆ ಯಾವ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿದೆ ಅಲ್ಲಿ ಹೋಗಿ ಕೂತ್ಕೋಬೇಕು ಸರ್.
ಇಷ್ಟು ದೊಡ್ಡ ಆಫೀಸ್ ಇದು ಇರೋದು ಟೀ ಶರ್ಟ್ ಪ್ರಿಂಟಿಂಗ್ ವಿಭಾಗ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಬನ್ನಿ ಒಳಗಡೆ ತೋರ್ಸೋಣ. ಇಲ್ಲಿಂದ ಇನ್ನೊಂದು ಲೋಕ ಅನಾವರಣ ಆಗುತ್ತೆ ನೋಡಿ. ಈ ಈಗ ನಾವ್ ಏನ್ ತೋರ್ಸಿದೀವಿ ಇದು ಡಿಸೈನ್ ಆಗೋದು ಇಲ್ಲಿ ಬಂದವರಿಗೆ ನೋಡೋದಕ್ಕೆ. ಇಲ್ಲಿ ಒಳಗಡೆ ಹೋಗ್ಬೇಕು, ಅವಾಗಿರೋದು ಮಜಾ. ಬನ್ನಿ.
ನಾವಂದ್ರೆ ಇನ್ನೊಂದು ಸರ್,
ಹಾ,
ಯಾರು ಬಂದ್ರು ವೇಟಿಂಗ್ ಹಾಲ್ ತರ ಒಂದು ಪ್ಲಾನ್ ಮಾಡಿದ್ವಿ.
ಓಕೆ
ಅದೊಂದು ಕಾರ್ಪೊರೇಟ್ ಆಫೀಸ್ ಲುಕ್ ಹೆಂಗಿರುತ್ತೆ ಆ ಥೀಮಲ್ಲಿ ಇಟ್ಕೊಂಡು ಮಾಡಿರೋದು.
ಓಕೆ, ಹಾ ಹಾ,
ಸುಮ್ಮನೆ ಕೂತ್ಕೊಂಡು ಹೋಗ್ಬಾರ್ದು, ನಮ್ದೇ ಚಾನಲ್ ಹಾಕ್ಬಿಟ್ಟಿರ್ತೀವಿ, ಗದ್ದೆದು ವಿಡಿಯೋ ಹಾಕ್ಬಿಟ್ಟಿರ್ತೀವಿ, ನೋಡ್ಕೊಂತ ಕೂತ್ಕೊಳ್ಳಿ.
ಎಸ್ ಎಸ್ ಎಸ್, ಖಂಡಿತ ಖಂಡಿತ.
ಅದೇ ಟ್ರಸ್ಟ್ ಇಂದ ಬಂದಿರೋದು ಅವರು
ಓಕೆ ನೋಡಿ, ಆಗ್ಲೇ ನಾವ್ ಹೇಳಿದ್ವಲ್ಲ ನಿಮ್ಗೆ ಹಿಟಾಚಿ ಅವರು ಒಂದಿಷ್ಟು ಆರ್ಡರ್ ಕೊಟ್ಟಿದಾರಂತ, ಇಲ್ಲೇ ಇದಾವ ನೋಡಿ.
ಸರ್. ನೋಡಿ ಇದೆಲ್ಲ ಡಿಸ್ಪ್ಯಾಚಿಗೆ ರೆಡಿ ಇರೋದು.
ಇದೆಲ್ಲ ಈಗ ಡಿಸ್ಪ್ಯಾಚ್ ಆಗೋಕ್ ರೆಡಿನಾ? ಓಕೆ,
ಯಾಕಂದ್ರೆ ಎಲ್ಲ ಈ ತರ ಕೊಡ್ತೀವಿ ಸರ್ ನಾವು.
ಈಗ ಈ ಟೀ ಶರ್ಟ್ ಗಳಿಗೂ ಐರನ್ ಮಾಡ್ಬೇಕಾ?
ಸರ್ ಇವಾಗ ಹೆಂಗಾಯ್ತು ಅಂದ್ರೆ ಊಟ ಮಾಡಿದ್ಮೇಲೆ ಬಾಯಿ ತೊಳ್ಕೊಂಡಿಲ್ಲ ಹೆಂಗಿರುತ್ತೆ?
ಹಾ ಹಾ, ಅಲ್ಲ ನಾನು ಕೆಲವೊಂದ್ ಕಡೆ ನೋಡಿದೀನಿ ಐರನ್ ಏನು ಮಾಡಲ್ಲ.
ಹಾ ಅದಲ್ಲ ಸರ್, ಇವಾಗ ನೂರು ರೂಪಾಯಿ ಹೇಳಿದಾಗ ನಾವು ಕಸ್ಟಮರ್ಗೆ ಎಂಬತ್ತ ಐದು ರೂಪಾಯಿ ಕೊಟ್ರೆ ಹೆಂಗಿರುತ್ತೆ?
ಹಾ ಹಾ ಅಲ್ವಾ?
ನಾವು ಏನ್ ಮಾಡ್ತೀವಿ ಸರ್, ಹದಿನೈದು ರೂಪಾಯಿ ಹಾಕಿ ಸರ್, ಅದು ಮಾಡಬಾರ್ದು ಸರ್.
ಹಾ ಹಾ, ಹೌದು ಹೌದು.
ಮಾಡಿದ್ಮೇಲೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ಬೇಕು, ಇಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು ಆ ಫೀಲ್ಡ್.
ಹ್ಮ್ ಹ್ಮ್ ಹ್ಮ್, ಓಕೆ ಓಕೆ,
ಇವ್ ನೋಡಿ, ಇವ್ರೆಲ್ಲ ಮೂರನೇ ವರ್ಷ ಸರ್ ನಮ್ಮ ಕಸ್ಟಮರು, ಮೈನ್ ಟ್ರಸ್ಟ್.
ಹಾ ಹಾ, ವಾವ್,
ಇದೆಲ್ಲ ಕಾಂಟ್ರಾಸ್ಟ್ ಮೇಂಟೈನ್ ಮಾಡ್ತೀವಿ. ಈ ಕಲರ್ ಹಿಂಗ್ ಬಂತು ಗ್ರೀನ್ ಅಂದ್ರೆ ಇಲ್ಲಿ ಇಲ್ಲಿ
ಓಕೆ ಓಕೆ, ಹಾ ಹಾ, ಪಕ್ಕಾ ಕ್ವಾಲಿಟಿ ಇದೆ ಅಲ್ಲ?
ನಮ್ದು ಬ್ಯಾಕ್ ಸೈಡ್ ರಿಫ್ಲೆಕ್ಟರ್ ಹಾಕಿ ಇದಕ್ಕೆ ಒಂದು ಆರು ರೂಪಾಯಿ ಖರ್ಚಾಗುತ್ತೆ. ಮೈನ್ ಅದೇ ಬ್ರ್ಯಾಂಡ್ ಹೆಂಗಿರುತ್ತೆ ಸರ್, ನಮ್ಮ ಬೇರೆ ಎಲ್ಲರೂ ಬ್ರ್ಯಾಂಡೇ ಹಾಕೋಬೇಕು.
ಓಕೆ ಓಕೆ, ಹಾ ಹಾ.
ಎಲ್ಲರೂ ಕೆಲವರೆಲ್ಲ ಹಾಸನವ್ರು ಕೇಳ್ತಾರಂತೆ ನಮ್ದೇ ನೈಟೇಜ್ ಬ್ರ್ಯಾಂಡ್.
ಈಗ ನೀವು ಹಾಕೊಂಡಿರೋ ಶರ್ಟ್ ಕೂಡ ನೈಟೇಜ್ ಕೆ ಅಂತ ಇದೆ ನೋಡಿ ಅಲ್ಲಿ. ಹಾ ಹಾ, ಓಕೆ,
ಇವ್ರು M N C company sir, ಅವ್ರು ತೆಗಿಬಾರಿ, ಅವ್ರು ಅದವ್ರು ಹೇಳಿರೋದು ನಮ್ಗೆ, ಹಾಕಿ ಸರ್ ಇದನ್ನ, ಇನ್ನೇನ್ ಬೇಕು ಸರ್.
ಹಾ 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 ಹಾ, ಎಸ್ ಎಸ್, ಖಂಡಿತ. ಓಕೆ, ಇಲ್ಲಿ
ಸರ್ ಇದು ನಮ್ಮ ಹೈ ಎಂಡ್ ಐರನ್ ಮಿಷಿನ್ ಬರುತ್ತೆ. ನೀವು ಹೇಳಿದ್ರಲ್ಲ ಐರನ್ ಮಾಡ್ಲೇಬೇಕಾ ಅಂತೇಳಿ, ಅದಕ್ಕೋಸ್ಕರ ಅಪ್ಡೇಟ್ ಮಾಡಿಸಿದ್ವಿ.
ಓಕೆ ಓಕೆ ಓಕೆ, ಹಾ ಹಾ
ಸೊ ಇದೆಲ್ಲ ನೋಡಿ ಸರ್, ನೀವು ಕೇಳಿದ್ರಲ್ಲ ಲೋರಿಯಲ್ ಇರೋದು
ಹಾ, ಓಕೆ. ಓ ಓಹೋ, ಲೋರಿಯಲ್ ಅವರದ್ದ ಇದು?
ಅವ್ರದ್ದು ವಾಕಥಾನ್ಗೆ ಯೂಸ್ ಮಾಡ್ತಾ ಇದಾರೆ
ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ನಿಮ್ಮ ಹತ್ರನೇ ಹಾಕ್ಸ್ಕೊಂತಾರ ಹಂಗಾದ್ರೆ.
ಸರ್. ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡ ಮೇಜರ್ ಕಂಪ್ನಿಗಳು ವರ್ಕ್ ಮಾಡಿದೀವಿ.
ಹಾ ಹಾ ಹಾ.
ಇದು ಬಂದ್ಬಿಟ್ಟು ನೀವು ಹೇಳಿದ್ರಲ್ಲ
ಈಗ ಈಗ ಒಂದ್ ಒಂದು ಸ್ಮಾಲ್ ಥಿಂಗ್ ಸರ್, ಈ ರೇಟ್ಗಳೆಲ್ಲ ಹೆಂಗಿರುತ್ತೆ ಅದ್ರ ಬಗ್ಗೆನೂ ಹೇಳಿ ಅಂತ.
ಸರ್, ಯಾಕಂದ್ರೆ ಎರಡು ತರ ಹೋಗುತ್ತೆ ಸರ್.
ಹಾ,
ಇವಾಗ ಕೆಲವೊಂದೆಲ್ಲ ಡೀಲರ್ಗಳು ಇರ್ತಾರೆ.
ಓಕೆ,
ನಮ್ಮ ನಾ ಹೇಳ್ತೀವಿ, ನಮ್ಮ ಹತ್ರ ಬಂದ್ರೆ ನೂರ ಮೂವತ್ತೈದು ರೂಪಾಯಿ ಸ್ಟಾರ್ಟ್ ಕೊಡ್ತೀವಿ,
ನೂರ ಮೂವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಕೊಡ್ತೀವಿ
ಯಾರು ಹೇಳಲಿಲ್ಲ ಹಾಗೆ ಹೀಗೆ ಅಂತೆಲ್ಲ ಯಾರು ಅನ್ಕೋಬಾರ್ದು, ಯಾಕಂದ್ರೆ ನೂರ ಮೂವತ್ತೈದು ರೂಪಾಯಿಂದ ಇಲ್ಲಿ ರೇಟ್ಗಳು ಸ್ಟಾರ್ಟ್ ಆಗುತ್ತೆ.
ನೂರ ಮೂವತ್ತೈದು ರೂಪಾಯಿ ವಿತ್ ಐರನ್ ಕ್ವಾಲಿಟಿ. ಎರಡು ವರ್ಷ ನೀವು ಹೆಂಗಾರ ಹಾಕೊಂಡು ಉಜ್ಜಿ.
ಹಾ ಹಾ,
ನಾ ಹೇಳ್ದೆ ನಮ್ಮೂರಲ್ಲಿ ಏಜ್ ಆದವರು ಕೊಟ್ಟರು ಗದ್ದೆ ಕೆಲಸ ಮಾಡಿದ್ರು ಎರಡು ವರ್ಷ ಯೂಸ್ ಮಾಡ್ತಾರೆ, ನಾನು ಗ್ಯಾರಂಟಿ.
ಯೂಸ್ ಮಾಡ್ತಾರೆ. ಹೌದು.
ಸ್ಟಿಚಿಂಗ್ ಕ್ವಾಲಿಟಿ ಎಲ್ಲ ಡಬಲ್ ಸ್ಟಿಚ್ ಆಗಿರುತ್ತೆ, ನೆಕ್ ರಿಬ್ಬು ಪ್ರೀಮಿಯಂ ಆಗಿದೆ.
ಹ್ಮ್ ಹ್ಮ್, Okay okay ನೋಡಿ,
ಇದಕ್ಕೊಂದು ಲೋಗೋ ಹಾಕಿದ್ರೆ ಒಂದು ಐದು ಹತ್ತು ರೂಪಾಯಿ ಆಗುತ್ತೆ.
ಅದನ್ನು ಹಾಕೊಡ್ತೀರ? ಎಸ್, ಇದೆಲ್ಲ ಡಿಸ್ಪ್ಯಾಚ್ ರೆಡಿ ಆಗಿದೆ.
ಎಲ್ಲ ಉಳಿದ್ರೆ ಆಗ್ತಾ ಇದೆ
ಇಲ್ಲಿರೋದೇನು ಸರ್ ಇದು ಈ ಕಡೆ?
ಸರ್. ಇದು ಬಂದ್ಬಿಟ್ಟು ನಮ್ಮ ಕಂಪ್ಲೀಟ್ ಕಾಲರ್.
ಓಕೆ.
ಯಾವಾಗ ನೀವು ಯಾವ ಆರ್ಡರ್ ಕೇಳ್ತಾರೆ ಗೊತ್ತಿಲ್ಲ ಕಸ್ಟಮರ್ಗಳು.
ಹಾ ಹಾ
ಮಿನಿಮಮ್ ನಲವತ್ತು ಸಾವಿರ ಕಾಲರ್ ರೆಡಿ ಇರುತ್ತೆ.
ನಲವತ್ತು ಸಾವಿರ ಕಾಲರ್ಸ್ಗಳು ರೆಡಿ ಇದೆ.
ನಲವತ್ತು ಸಾವಿರ ಕಾಲರ್ ಹತ್ತು ಕಲರ್ ರೆಡಿ ಇಟ್ಟಿರ್ತೀವಿ. ಎಲ್ಲೋ ಆಗ್ಲಿ ಹಿಂಗ್ ನೋಡ್ತೀವಿ ಸರ್, ಒಂದೊಂದು ಬಂಡಲ್ ಇನ್ನೂರೈವತ್ತು ಮುನ್ನೂರ ಮೇಲೆ ಇದೆ.
ಹಾ ಹಾ ವಾವ್. ಹೋ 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 okay okay.
Yellow, black with black with piping ಕೇಳ್ತಾರೆ ಕೆಲವರು.
ಹಾ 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 ಹಾ
ಇದೆಲ್ಲ ಎಲ್ಲ ಮಾಡ್ಸಿಟ್ಟಿರಲ್ಲ ಸರ್, ಸುಮ್ಮನೆ ಯಾಕೆ ವೇಸ್ಟ್, ಬೇಕಾದ ಮಾಡ್ಸೋಣ. ನಾನು ಹಂಗಿಲ್ಲ, ಮುಂದಿನ ಇವಲೇ ಪ್ಲಾನ್ ಮಾಡ್ಕೊಂಡಿರ್ತೀವಿ.
ಹಾ ಓಕೆ
ಕಲರ್ ಪಿಂಕ್ ಎಲ್ಲೂ ಸಿಗಲ್ಲ, ಪಿಂಕ್ ಸಿಗುತ್ತೆ.
ಓಕೆ
ಆಮೇಲೆ ನಿಮಗೆ ಸಿ ಬ್ಲೂ, ಇದೆಲ್ಲ ಯಾರು ಮಾಡಿರಲ್ಲ, ಬಟ್ಟೆನೆ ಕಟ್ ಮಾಡಾಕ್ಬಿಡ್ತಾರೆ, ಫ್ಯಾಬ್ರಿಕ್ ಬಟ್ಟೆನೆ.
ಓಕೆ. ಹಾ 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 ಹಾ
ನಾವೇನ್ ಮಾಡ್ತೀವಿ ಅಂದ್ರೆ ಕಂಪ್ಲೀಟ್ ರೆಡಿ ಮಾಡ್ಬಿಡ್ತಿದ್ರಲ್ಲ.
ಓಕೆ.
ಕರ್ನಾಟಕ ರಾಜ್ಯೋತ್ಸವಕ್ಕೆ ನೀವು ನಾಲ್ಕು ಸಾವಿರ ಪೀಸ್ ಹೊಡ್ಸಿದೀವಿ, ನಮ್ಮ ಕನ್ನಡ ಬಾವುಟ colour with navy blue.
ಹಾ ಓಹೋ ಹೋ ಇದು wow, Super. ಇದ್ರ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ.
ಮತ್ತೆ ಆಮೇಲೆ ಇನ್ನೊಂದು ಸರ್, ನಮ್ದೇ ಓನ್ ನಿಟ್ಟಿಂಗು ಬಟ್ಟೆ ನಾವೇ ಇದ್ ಮಾಡ್ತಾ ಇರೋದ್ರಿಂದ ಕಸ್ಟಮರ್ಗೆ ಏನು ಭಯ ಬೇಡ ಸರ್.
ಹಾ ಹಾ ಓಕೆ. ಅಲ್ಲ, ಬೆಂಗಳೂರಲ್ಲಿ ಇಷ್ಟು ದೊಡ್ಡದಾಗಿ ಈ ತರ ಹೋಲ್ಸೇಲ್ ಅಲ್ಲಿ ನಮ್ಗೊಂದು ಕಡಿಮೆ ರೇಟ್ ಅಲ್ಲಿ ಮಾಡ್ಕೊಡ್ತಾರೆ ಅನ್ನೋದನ್ನ ಬಹುಶಃ ನಿಮ್ ವಿಡಿಯೋ ಬರೋವರೆಗೂ ಯಾರಿಗೂ ಗೊತ್ತಿರ್ಲಿಲ್ಲ. ಎಲ್ಲೆಲ್ಲೋ ಅಲಿತಾ ಇದ್ರು, ಅಲ್ಲೊಬ್ಬ ಡಿಸ್ಟ್ರಿಬ್ಯೂಟರ್ ಇರ್ತಾ ಇದ್ದ, ಅಲ್ಲೊಬ್ಬ ಸೇಲ್ಸ್ ಮ್ಯಾನ್ ಇರ್ತಾ ಇದ್ದ, ಈ ತರ ಎಲ್ಲ ಆಗ್ತಾ ಇತ್ತು. ಈಗ ನೇರವಾಗಿ ಇಲ್ಲಿಗೆ ಬಂದ್ರೆ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಒಂದ್ರಲ್ಲೇ ಕ್ಲಿಯರ್ ಆಗ್ಬಿಡುತ್ತೆ ಅನ್ಕೊಂತ.
ಸರ್ ಇವಾಗ ಹೆಂಗಾಗತ್ತಂದ್ರೆ ಎಲ್ರೂ ಇವಾಗ ಓದಿರ್ಲೇಬೇಕಂತಿಲ್ಲ, ಇವಾಗೆಲ್ಲ ಮೊಬೈಲ್ ಈಸಿ ಅಲ್ಲ ಸರ್.
ಹಾ ಹೌದು.
ವಾಯ್ಸ್ ರೆಕಾರ್ಡ್ ನಾವು ರಿಮೋಟ್ ನಂಗೆ ಟಿವಿಲಿ ಕೊಟ್ಟ ತಕ್ಷಣ ಓಪನ್ ಆಗುತ್ತೆ.
ಹಾ ಹಾ ಓಪನ್.
ಸಬ್ಲಿಮೇಷನ್ ಅಂತ ಕೊಟ್ಟ ತಕ್ಷಣ ನಂದೇ ವಿಡಿಯೋ ಫಸ್ಟ್ ಬರುತ್ತೆ ಅದು ಕರ್ನಾಟಕದಲ್ಲಿ.
ವಾ ವಾ. ಹಾ ಹಾ
ಅದೊಂದು ಖುಷಿ. ಏನಕ್ಕಂದ್ರೆ ನಮ್ದಂತ ಹೇಳ್ಕೊಳ್ಳೋದಲ್ಲ ಸರ್, ನಾವು ಕೊಟ್ಟಿರೋ ಒಂದು ವರ್ಕ್ಗೆ ಒಂದು ಏಳೆಂಟು ಹತ್ತು ಸಾವಿರ ಜನ ನೋಡಿದಾರೆ ಸಾಕು ನಮ್ಗದೆ.
ಹೌದು ಅಲ್ವಾ?
ನಿಮ್ ಚಾನಲ್ ನೋಡಿದಾರೆ, ನನ್ನ ಚಾನಲ್ ನೋಡಿದಾರೆ, ನಮ್ಗದೇ ಇನ್ನೇನ್ ಬೇಕು ಪ್ಲಸ್ ಪಾಯಿಂಟು.
ಹೌದು ಹೌದು ಅಲ್ವಾ? ಎಸ್ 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 ಖಂಡಿತ ಸರ್. ಈಗ ಆ ಕಡೆ ಏನಾಗುತ್ತೆ ಅನ್ನೋದು ತೋರ್ಸೋಣ, ಯಾಕಂದ್ರೆ ಎರಡು ಹೊಸ ಮಿಷನ್ಗರಿ ಕೂಡ ಬಂದಿದೆ.
ಅದು ನನ್ನ ಮಿಷಿನರಿ ಸೆಟ್ಮೆಂಟ್. ಇದಿಷ್ಟು ಫ್ಯಾಬ್ರಿಕ್ ಇಲ್ಲಿ ಇಟ್ಟಿದೀವಿ.
ಓಕೆ.
ಮತ್ತು ನಮ್ಮ ಗೋಡನ್, ಹಳೆ ಆಫೀಸ್ ಬಂದ್ರೆ ಗೋಡನ್ ಮಾಡಿದೀವಿ.
ಹಾ ಹಾ ನಾನು ಫಸ್ಟ್ ಬಂದಿರೋ ಆಫೀಸ್ ಗೋಡೌನ್ ಆಗಿದೆ.
ನಿಯರ್ಲಿ ಒಂದು ಟ್ವೆಂಟಿ ತೌಸಂಡ್ ಕೆ ಜಿ ಬಟ್ಟೆ ಇಟ್ಟಿದೀವಿ.
ಓಹೋ, ಅಲ್ಲಿದೆ ಈಗ.
Almost full black, navy, white ನಮ್ಗೆ ಏನೇನು ಬೇಕು.
okay okay. ಹಾ ಹಾ
ಮತ್ತೆ ಇದಿಷ್ಟು ನಮ್ಗೆ ಇಲ್ಲಿ ಡೈಲಿ ಮಿನಿಮಮ್ ಇಷ್ಟು ಇಷ್ಟು ಫ್ಯಾಬ್ರಿಕಲ್ಲಿ ಮಿನಿಮಮ್ ಐವತ್ತು ಸಾವಿರ ಪೀಸ್ ಮಾಡ್ಬೋದು.
Okay okay super. ಹ್ಮ್ ಬನ್ನಿ.
ಓಕೆನಾ? ಬನ್ನಿ ಸರ್, ಆ ಕಡೆ ಹೋಗೋಣ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು ನೋಡುವಂತದ್ದು, ಒಂಥರ ಗಾರ್ಮೆಂಟ್ಸ್ ಒಳಗಡೆ ಬಂದಂಗಾಯ್ತಿದು ಸರ್. ಇಲ್ಲೇ ಪ್ರಿಂಟಿಂಗ್ ಆಗೋದಾ ಈಗ?
ನೀವು ಹೋದ್ಸಲ ಇದು ನೋಡಿ ಸರ್, ಏನು ಬ್ಲಡ್ ಕ್ಯಾಂಪ್ದು ಥೀಮಲ್ಲಿ ಮಾಡಿರೋದು
ಹಾ ಹಾ ಓಕೆ ಓಕೆ. ಹಾ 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 ಏನ್ ಕ್ಲಾರಿಟಿ ಇದೆ, ಕ್ವಾಲಿಟಿ ಇದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮಾತಾಡುವಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ.
ಪೊಲೀಸರ್ಗಿದು ಮಂಡ್ಯ.
ಇವೆಲ್ಲ ಹೊಸ ಮಿಷನರಿಗಳೆಲ್ಲ, ನಾವು ಹೋದ್ ಸಲ ಬಂದಾಗ ಯಾವ್ದು ಇಲ್ಲ ಇದು.
ಇದು ಆ್ಯಡಪ್ ಆಯ್ತು ಹೊಸ ಮಿಷಿನು.
ಓಕೆ. ಹಾ ಹಾ ಓಕೆ ಓಕೆ.
ಅದೊಂದು ಪ್ರೆಸ್ಸಿಂಗ್ ಮಿಷಿನ್ ಆ್ಯಡಪ್ ಆಯ್ತು. ಎಲ್ಲ ನಮ್ಮ ಕರ್ನಾಟಕ ಜನರ ಸಪೋರ್ಟು.
ಈಗ ಈಗ ಒಂದು ಪ್ರೋಸೆಸ್ ಹೇಳಿ ಸರ್, ಇಲ್ಲಿ ಏನಾಗುತ್ತೆ ಅಂತ ಹೇಳಿ.
ಇದರಲ್ಲಿ ನಾವು ಏನ್ ಡಿಸೈನಿಂಗ್ ನೋಡಿದ್ರಲ್ಲ, ಎರಡ್ ಸಾವಿರ ಮೂರ್ ಸಾವಿರ ವೆರೈಟಿ ಡಿಸೈನ್ ಏನ್ ನೋಡಿದ್ರಲ್ಲ, ಆ ಡಿಸೈನ್ ಕಂಪ್ಲೀಟ್ ನಾವು ಮಾಡ್ತೀವಿ.
ಹಾ ಓಕೆ.
ಒಂದು ಕಲರ್ ಕೋಡಿಂಗ್, ಥೀಮಿಂಗು, ಕಲರ್ ಮತ್ತೆ ನೇವಿ ಬ್ಲ್ಯಾಕ್, ನಿಮ್ದು ಏನ್ ಮಾಡಿದ್ರೆ ಡಿಸೈನು ಅದೆಷ್ಟು ಪ್ರೊಸೆಸಿಂಗ್ ನೆಕ್ಸ್ಟ್ ಇಲ್ಲಿ ಬರುತ್ತೆ
ಹಾ ಹಾ ಓಕೆ. ಹ್ಮ್ ಇಲ್ಲಿ ಬರುತ್ತೆ, ಈ ತರ ಕಟ್ಟಿಂಗ್ ಆಗುತ್ತೆ.
ಎಲ್ಲ ಪೇಪರ್.
ಓಕೆ, ಇದಾದ್ಮೇಲೆ
ಇದಾದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಅದಕ್ಕೆ ಹೋಗುತ್ತೆ ಸರ್.
ಓಕೆ.
ಇನ್ನೂ ಒಂದು ಹೇಳ್ತೀನಿ, ಇದರಲ್ಲಿ ಮೇಜರ್ ಆಗಿ ಹಾಕೋ ಇಂಕು ಸರ್.
ಹಾ ಹಾ
ನಾವೇನು ಗ್ಯಾರಂಟಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರೆ ದೇವನ ಕಾರಣಕ್ಕೆ.
ಹಾ ಹಾ ಅದೇ ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಏನಾದ್ರೂ ಕಲರ್ ಹೋಯ್ತು ಅಂತ ಹೇಳಿದ್ರೆ ನನಗೆ ಹೇಳಿ, ನಾನು ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ, ಮೂರು ವರ್ಷ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರು.
ಮಕ್ಳೇ ಮೂರು ವರ್ಷ ನಾವು ಹೋದ್ಸಲ ಆ ವಿಡಿಯೋದಲ್ಲಿ ಹೇಳಿದೆ, ಇವತ್ತು ಕಸ್ಟಮರ್ ಅದೇ ಹೇಳೋದು.
ಹೌದು. ಹಾ, ಈಗ ನಿಮ್ಮ ಹತ್ರ ಮಾಡಿಸ್ಕೊಂಡ್ರೆ ಒಂದು ಮೂರು ವರ್ಷ ಗ್ಯಾರಂಟಿ ಅದು.
ಅಂದ್ರೆ ಎಲ್ಲೂನು ಮೂರು ವರ್ಷ ಗ್ಯಾರಂಟಿ ಸರ್. ಅಂದ್ರೆ ಸ್ಟಿಚಿಂಗ್ ಕಂಪ್ಲೇಂಟ್ ಅಲ್ಲ, ಕಲರಿಂಗ್.
ಹಾ, ಓಕೆ.
ಬಟ್ ಏನು ಇಶ್ಯೂ ಆಗಲ್ಲ ನಮ್ಗೆ ಗೊತ್ತು ಟೀ ಶರ್ಟ್ ಸ್ಟಿಚಿಂಗ್ ಅಲ್ಲಿ
ಹಾ, ಕಲರ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಿ ನೀವು?
ಸರ್. ಎಲ್ಲ high end sir, Korean ink, ಎಲ್ಲೂ ಕಾಂಪ್ರಮೈಸ್ ಇಲ್ಲ ಕಲರ್ ಅಲ್ಲಿ ಸರ್.
ಹಾ ಹಾ, ಓಕೆ ಓಕೆ.
ಬೇ ಆರ್ನೂರು ರೂಪಾಯಿ ಸಿಗುತ್ತೆ, ಏಳ್ನೂರು ರೂಪಾಯಿ ಸಿಗುತ್ತೆ. ನಾವು ಸ್ವಲ್ಪ ಜಾಸ್ತಿ ಹೈ ಎಂಡ್ ಹಾಕ್ತಾ ಇದೀವಿ.
ಹಾ, ಓಕೆ.
ಎಲ್ಲೂನು ಎಲ್ಲೂನು ಕಲರ್ ಇಶ್ಯೂ ಇಲ್ಲ ಸರ್.
ಹಾ ಹಾ,
ಇದು ಬಂದ್ಬಿಟ್ಟು ಎರಡು ಮಿಷಿನ್ ಅಪ್ಡೇಟ್ ಮಾಡಿದೀವಿ.
ಓಕೆ.
ಪರ್ ಡೇ ಇದೊಂದು ಸಾವಿರ ಪೀಸ್ವರೆಗೂ, ಐನೂರು ಸಾವಿರ ಪೀಸ್ವರೆಗೂ ಇದ್ರಲ್ಲಿ ಪ್ರಿಂಟಿಂಗ್ ಮಾಡ್ಬೋದು. ಇದೇ ಮೇಜರ್ ಕೆಲಸ ಸರ್.
ಹಾ ಹಾ, ಓಹೋ, ಹೌದಾ? ಹಾ ಹಾ.
ಇದರಲ್ಲೇ ನಿಮಗೆ ಕೆಲಸ ನಮಗೆ
ಈಗ ನಾವು ವಿಜುವಲ್ಸ್ ಅಲ್ಲಿ ಏನ್ ನೋಡ್ತಾ ಇದೀವಿ ಆ ಪಂಚಿಂಗ್ ಎಲ್ಲ ಇದ್ರಲ್ಲಿ ಆಗುವಂಥದ್ದು.
ಇಲ್ಲೇ ಬರುತ್ತೆ. ಇದರಲ್ಲಿ ವರ್ಕ್ ಹೆಂಗಾಗುತ್ತೆ ಅದ್ರ ಮೇಲೆ ಪ್ರೊಡಕ್ಷನ್ ಹೋಗುತ್ತೆ. ನೆಕ್ಸ್ಟ್ ಸ್ಟೆಪ್ ನೋಡಿ ಇವಾಗ
ಓಕೆ ಓಕೆ ಓಕೆ. ಇದು ಆ ಮಿಷನ್ ನಾವು ಹಳೆಯ ವಿಡಿಯೋದಲ್ಲಿ ತೋರಿಸಿರೋ ಮಿಷನ್ ಅದು, ಇದು ಹೊಸತು.
ಇದು ಹೊಸ ಮಿಷಿನ್. ಇದು ಏನಂದ್ರೆ plus point, front back at a time press ಆಗುತ್ತೆ
Okay, super. ಓಕೆ ಓಕೆ. ಅಲ್ಲಿ ಏನಾಗ್ತಿದೆ?
ಸರ್. ಇದು ಕ್ಯಾಪ್.
ಓ, ಕ್ಯಾಪ್ನು ಮಾಡ್ತೀರಲ್ಲ?
ಹಾ, ನಮ್ಮ ಅಂದ್ರೆ ಸ್ಟಿಚಿಂಗ್ ನಮ್ಮ ಬ್ರದರ್ದೇ ಇದೆ.
ಓಕೆ.
ಇದು ನಾವೇನ್ ಮಾಡ್ತೀವಿ ಅಂದ್ರೆ ಲೋಗೋ ಹಾಕ್ಬಿಟ್ಟು ಇಮಿಡಿಯೇಟ್ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಕೊಡ್ತೀವಿ.
ಓಹೋ ಹೋ
ಟೀ ಶರ್ಟ್ ಯಾರು ತಗೊಂತಾರಲ್ಲ ಅವ್ರು ಲೋಗೋನ ಹಾಕ್ಸ್ಕೊಂತಾರೆ.
ಓಹೋ ಹೋ ಹೋ ಓ, ಇದು ಅಲ್ಲಿ ಪಂಚ್ ಆಗುತ್ತೆ ಈಗ.
ನೋಡಿ ಇವಾಗ ಕಲರಿಂಗು ನಿಮಗೆ ಕ್ವಾಲಿಟಿ ಮೇಜರ್ ಆಗಿ ಸಬ್ಲಿಮೇಷನ್ ಇಂಕು, ಬಟ್ಟೆ ಎಲ್ಲದೂ ಮ್ಯಾಟರ್ ಆಗುತ್ತೆ ಸರ್.
ಹಾ ಹಾ,
ಎಲ್ಲೆಲ್ಲಿಂದೋ ನಮ್ಗೆ ನಂಬ್ಕೊಂಡು ಆರ್ಡರ್ ಕೊಟ್ಟಿರ್ತಾರೆ ಸರ್. ಮೇಜರ್ ಆಗಿ ಅದೇ ಅಲ್ವಾ, ನಾವು ಅವ್ರಿಗೆ ಏನ್ ಸರ್ವಿಸ್ ಮಾಡೋಕ್ಕಾಗತ್ತೆ ಅದನ್ನ ಕರೆಕ್ಟಾಗಿ ಕೊಟ್ರೆ ಅವ್ರು ಹತ್ತು ಜನ ಕೇಳ್ತಾರೆ.
ಹೌದು ಅಲ್ವಾ? ಹಾ, ಓಕೆ.
ನಾವು ಆಗ ಐವತ್ತು ಮಿನಿಮಮ್ ಐವತ್ತು ಟಿ ಶರ್ಟ್ ಕೊಡ್ತಾರೆ ಅವರು ಆರ್ಡರ್.
ಹಾ,
ಐವತ್ತು ಜನ ನಮ್ಮ ಟಿ ಶರ್ಟ್ ನಮ್ಮ ಬ್ರ್ಯಾಂಡ್ ಯೂಸ್ ಮಾಡ್ತಾರಲ್ಲ ಸರ್.
ಈಗ ಮಿನಿಮಮ್ ಇಷ್ಟೇ ಆರ್ಡರ್ ಕೊಡ್ಬೇಕು ಆ ಥರ ಏನಿಲ್ವಾ?
ಇಲ್ಲ, ಒನ್ ಪೀಸು ಮಾಡ್ಕೊಡ್ತೀವಿ.
ಓಕೆ.
ಒಂದ್ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ಇವೆಲ್ಲ ಹೇಳ್ಬಿಡ್ತಾ ಇದೀವಿ.
ಹಾ ಹಾ, ಒಂದು.
ಒನ್ ಪೀಸು ಮಾಡ್ಕೊಡ್ತೀವಿ With multi colour. ಮತ್ತು ಒನ್ ಪೀಸ್ ಹಿಂಗ್ ಬರುತ್ತೆ ನೋಡಿ.
ಓಕೆ ಓಕೆ. ವಾವ್, ನೋಡಿ ಹೇಗೆ ಬಂತು ನೋಡಿ, ಅದು ಬಿಸಿ ಇರುತ್ತಾ ಇದು?
ನೀ ಹಾ ನೀವು ನೋಡಿ ಫ್ಯಾಬ್ರಿಕ್ ನೋಡಿ, ವೆಯ್ಟ್ ನೋಡಿ, ಗೇಜ್ ನೋಡಿ, ನಿಮಗೆ ಗೊತ್ತಾಗುತ್ತೆ.
Yes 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 yes.
ಯಾವತ್ತೂ ಆಗ್ಲಿ ಹಿಂಗ್ ನೋಡಿದಾಗ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ನೋಡಿ, ಇದು ಟೀ ಶರ್ಟ್ ಆಗೋದು ಹಿಂಗೆ ನೋಡಿ, ಹೆಂಗ್ ಪಂಚಾಯ್ತು ಇದು. ಯಾವುದೇ ಕಾರಣಕ್ಕೂ ಕಲರ್ ಬಿಡೋದಿಲ್ಲ, ಇದು ಹಂಗೆ ಇರುತ್ತೆ. ಇಲ್ಲ ಆದ್ಮೇಲೆ ನೆಕ್ಸ್ಟ್ ಕಟಿಂಗ್ ಹೋಗುತ್ತಾ?
ಹ್ಮ್ ಕಟಿಂಗ್ ಹೋಗುತ್ತೆ ಮಾಡ್ತಾ ಇದ್ರು ನೋಡಿ ಇದನ್ನೇ ಕಟಿಂಗು
ಓಕೆ, ಬನ್ನಿ. ಹಾ, ಓಕೆ. ಇದೆಲ್ಲ ಮಿಷನ್ ಕಟ್ಟಿಂಗ ಹೆಂಗೆ ಇದು?
ಸರಿ. ಎಲ್ಲ ಹೈ ಎಂಡ್ ಮಿಷಿನ್ ಕ್ಯಾಟಗರಿನೇ ಹೋಗುತ್ತೆ.
ಓ, ಅಲ್ಲಿ ಮಾಡ್ತಿದಾರಲ್ಲ ಆ ಕಡೆ.
ಹಾ
ಓಹೋ ಹೋ, ಸೂಪರ್.
ನೋಡಿ ಅಲ್ಲಿ ಪ್ರೆಸ್ಸಿಂಗ್ ಆಗ್ತಾರೆ, ಇಲ್ಲೇ ಪ್ರಿಂಟ್ ಆಗ್ತಿದೆ ನೋಡಿ, ಕಟಿಂಗ್ ಆಗ್ತದೆ.
ಹಾ,
ಇವೆಲ್ಲ ನಾಳೆ ಸಾಯಂಕಾಲ ಡೆಲಿವರಿ.
ಓಕೆ ಓಕೆ ಓಕೆ. ಓ, ಇಲ್ಲೇ ಕಟ್ಟಿಂಗು ಆಗುತ್ತೆ. Then ಇದಾದ್ಮೇಲೆ
A to ಇದಾದ್ಮೇಲೆ ಸ್ಟಿಚಿಂಗ್ ನೀವು ಏನ್ ಕೊಡ್ತಾರೆ ಅವ್ರು ಇಲ್ಲಿ ಪಟ್ಟಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಈ ಕಡೆ ಹೋಗುತ್ತೆ. ಇದೆಲ್ಲ ನಾಳೆ ನಾಡಿದ್ದು ಡೆಲಿವರಿ.
ಇಲ್ಲಿ ಇಲ್ಲಿ ಎಷ್ಟು ಜನ ಇದ್ದಾರೆ ಈಗ ಟೋಟಲ್ ನಿಮ್ಮ office?
ಟೋಟಲ್ ಆಗಿ ನಾವು total member around thirty five to forty member ಇದೀವಿ.
Forty member. Okay, ಆ ಕಡೆ ಹೋಗೋಣ ಬನ್ನಿ.
ಆಮೇಲೆ ನೋಡಿ ಪ್ಯಾಂಟ್ ಫ್ಯಾಬ್ರಿಕ್ ಎಲ್ಲ ರೆಡಿ ಇದೆ.
ಹಾ, ಓ ಹೋ ಹೋ, ಇದೆಲ್ಲ ಪ್ಯಾಂಟ್ ಫ್ಯಾಬ್ರಿಕ್ ಇದು.
ಹಾ ಎಲ್ಲ ರೆಡಿ ಇಟ್ಟಿರ್ತೀವಿ ಎನಿ ಟೈಮ್.
ಓಕೆ ಓಕೆ.
ಮೇಲೆ ಒಂದು ಎರಡು ಮೂರ್ ಸಾವಿರ ಪ್ಯಾಂಟ್ ಬಂದ್ರು ಫ್ಯಾಬ್ರಿಕ್ ರೆಡಿ ಇರುತ್ತೆ.
ಹಾ ಹಾ. ಸೊ ಇಲ್ಲಿ ನೋಡಿ, ಈ ಸೆಕ್ಷನ್ ಅಲ್ಲಿ ಟೀ ಶರ್ಟು ಸ್ಟಿಚಿಂಗ್ ಆಗುತ್ತೆ. ಓ ಹಾ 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 ಓಕೆ ಹಾ ಹಾ ಓಹೋ, ತುಂಬಾ ಚೆನ್ನಾಗಿದೆ ಇದು.
ಅಲ್ಲಿ ಏನ್ ಕಟಿಂಗ್ ಆಗಿರುತ್ತೆ ನೆಕ್ಸ್ಟ್ ಸ್ಟಿಚಿಂಗ್ ಈ ತರ ಬರುತ್ತೆ. ಇದು ನೋಡಿ ಸರ್, ನೀವು ಮಾರ್ಸ್ ಅಂತ ಹೇಳಿದ್ರಲ್ಲ, ಸ್ವಲ್ಪ ಟ್ರೆಂಡಿ ಫ್ಯಾಬ್ರಿಕ್, ಕ್ವಾಲಿಟಿ ಚೆನ್ನಾಗಿದೆ, ಮೆಟಲ್ ಪ್ರೀಮಿಯಂ ಸರ್.
ಹ್ಮ್
ಕಾರ್ಪೊರೇಟ್ ಇದು ಬೆನ್ಸ್ ಅವರು ಕೊಟ್ಟಿದ್ದೀನಿ, ಬಿ ಎಂ ಡಬ್ಲ್ಯೂ ಕೊಟ್ಟಿದ್ದೀನಿ ಕಾರ್ಪೊರೇಟ್ ಇವ್ರಿಗೆ ಎಂಪ್ಲಾಯ್ಸ್ಗೆ.
ಹಾ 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 ಓಕೆ ಓಕೆ ಹ್ಮ್ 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 ಎಸ್ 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 ಪ್ರತಿ ಒಂದು ಎ ಟು ಝಡ್ ವರ್ಕ್ ಇದೇ ಆಫೀಸಲ್ಲಿ ನಡೆಯುತ್ತೆ, ಬೇರೆ ಎಲ್ಲೂ ಹೊರಗಡೆ ಹೋಗೋದಿಲ್ಲ.
ಈ ಮಾರ್ಕೆಟಿಂಗ್ ಪರ್ಸನ್ ಯಾರು ಇರ್ತಾರಲ್ಲ, ಸಖತ್ತಾಗಿದೆ ಸರ್. ವಿತ್ ಬಟನ್ ಎಲ್ಲ ಆಮೇಲೆ ಆ್ಯಡ್ ಅಪ್ ಆಗುತ್ತೆ. ನಾವೆಲ್ಲೂ ಕೈ ಬದಲಾಯಿಸಲ್ಲ, ಎ ಟು ಝೆಡ್ ಇಲ್ಲೇ.
ಹಾ ಹಾ ಹಂಗಾಗಿನೇ ನೀವು ಅನ್ಕೊಂಡಿರೋ ರೇಟ್ ಅಲ್ಲಿ ನಿಮ್ಗೆ ತಲುಪಿಸೋಕ್ ಸಾಧ್ಯ ಆಗ್ತಾ ಇದೆ. ಓಕೆ
ಅಂದ್ರೆ ಪ್ರಿಂಟ್ ಮಾಡಿ ಇನ್ನೊಂದ್ ಕಡೆ ಕೊಡೋದಾದ್ರೆ ಟೈಮ್ ವೇಸ್ಟ್.
ಹಾ
ಆಮೇಲೆ ಮತ್ತೆ ಅಲ್ಲೋಗಿ ಅವ್ರು ಹೆಂಗ್ ಕಟಿಂಗ್ ಮಾಡ್ತಾರೋ ಗೊತ್ತಿರಲ್ಲ, ಯಾವ ಲೇಬಲ್ ಹಾಕ್ತಾರೋ ಗೊತ್ತಿರಲ್ಲ. Size main sir, ratios, sizes.
ಹೌದು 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 correct. Okay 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 ನೋಡಿ, ಇಲ್ಲಿ ಸ್ಟಿಚಿಂಗ್ ಆಗುವಂಥದ್ದು, ಇಲ್ಲಿ ಇದರ ಪ್ರಿಂಟಿಂಗು, ಇಲ್ಲಿ ನೀವು ಆಲ್ರೆಡಿ ನಾವು ಹೇಳಿದ್ವಿ ಅದು ಹೆಂಗ್ ಪಂಚ್ ಆಗುತ್ತೆ ಅನ್ನೋದನ್ನ ಈಗ ಆಲ್ರೆಡಿ ತೋರಿಸಿದ್ವಿ. ದೊಡ್ಡದಾಗಿರುವಂತಹ ಒಂದು ಕಚೇರಿಯನ್ನು ಮಾಡಿದಿರಾ, ಅದು ಜಸ್ಟ್ ಒಂದು ಟೀ ಶರ್ಟ್ ಪ್ರಿಂಟಿಂಗ್ ಇಂದ ಶುರು ಆಗಿರುವಂತದ್ದು. ಈಗ ಖಾಲಿ ಟೀ ಶರ್ಟ್ ಮಾತ್ರನಾ ಅಥವಾ ಬೇರೆ ಏನೇನೆಲ್ಲ ಇದೆ ಅಂತ?
ಸರ್ ಟೀ ಶರ್ಟ್ ಅಲ್ಲಿ ನಿಮಗೆ ಕ್ಯಾಟಗರಿ ಸ್ಪೋರ್ಟ್ಸ್ ವೇರ್ ಅಂತೇಳಿ ಬಂದಾಗ ಕಂಪ್ಲೀಟ್ ಒಂದು ಕ್ಯಾಟಗರಿ ಹೋಗ್ತಾ ಹೋಗ್ತಾ ಇರುತ್ತೆ.
ಓಕೆ ಹಾ
Track pant, T shirts, shorts, ಅದ್ರಲ್ಲೂ ಸಬ್ ಕ್ಯಾಟಗರಿ ಹೋಗುತ್ತೆ.
okay ಓಕೆ ಹಾ ಹಾ
ಕಬಡ್ಡಿ ಮ್ಯಾಚ್ ಆದ್ರೆ ಬೇರೆ ಪ್ಯಾಟರ್ನು, ಶಾರ್ಟ್ಸೇ ಬೇರೆ ತರ ಬರುತ್ತೆ, ಟೀ ಶರ್ಟ್ ಫಿಟ್ಟಿಂಗ್ ಬೇರೆ, T shirt almost same ಬರುತ್ತೆ.
okay
ವಾಲಿಬಾಲ್ಗೆ ಬೇರೆ ಶಾರ್ಟ್ಸು, ಬಾಸ್ಕೆಟ್ ಬಾಲ್ಗೆ ಬೇರೆ, ಫುಟ್ಬಾಲ್ಗೆ ಬೇರೆ. ಕಂಪ್ಲೀಟ್ ತಲೆ ಇಟ್ಕೋಬೇಕು ಸರ್.
ಹ್ಮ್ ಹ್ಮ್
ಚೂರು ಹೆಚ್ಚು ಕಮ್ಮಿ ಆಯ್ತಂದ್ರೆ ವೇಸ್ಟ್ ಬಟ್ಟೆ.
ಓಕೆ ಓಕೆ
ಹಂಗಾಗಿ ಕ್ಯಾಟಗರಿ ತುಂಬಾ ವೆರೈಟೀಸ್ ಇದೆ.
ಹ್ಮ್ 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 ಅಲ್ಲ, ನಾನು ಯಾಕೆ ಕೇಳಿದೆ ಅಂದ್ರೆ ಟೀ ಶರ್ಟ್ ಈ ಈ ಟೀ ಶರ್ಟ್ ವಿಭಾಗ ಬಂದ ತಕ್ಷಣ ಸ್ಪೋರ್ಟ್ಸೇ ನೆನಪಾಗೋದು ನಮ್ಗೆಲ್ಲ.
ನಾವೊಂದು ಯಾವ ತರ ಕಸ್ಟಮರ್ಗೆ ಕನ್ವಿನ್ಸ್ ಮಾಡಿ. ಹಾ,
ಸೊ ಅದು ಮಾತ್ರ ಅಲ್ಲ, ಸ್ಪೋರ್ಟ್ಸ್ ಅನ್ನ ಬಿಟ್ಟು ನಿಮ್ಗೆ ಯಾವ ರೀತಿಯ ಯಾವ ಕ್ಯಾಟಗರಿಯ ಟೀ ಶರ್ಟ್ಗಳು ಬೇಕು, ಅಥವಾ ಟ್ರ್ಯಾಕ್ ಪ್ಯಾಂಟ್ಗಳು ಬೇಕು, ಅಥವಾ ಈ ಕೆಲವೊಂದು ಬರ್ಮುಡಾ ತರ ಬರೋದಿರ್ಬೋದು, ಅಥವಾ ಶರ್ಟ್ಗಳೇನಾದ್ರೂ ಸಿಗುತ್ತಾ? ಇಲ್ಲ ಅಲ್ಲ, ಶರ್ಟ್ ಇಲ್ಲ.
ಶರ್ಟ್ ಇಲ್ಲ, ಓನ್ಲಿ ಸ್ಪೋರ್ಟ್ಸ್ ವೇರೆ.
ಓಕೆ ಓನ್ಲಿ
ಸ್ಪೋರ್ಟ್ಸ್ ವೇರ್ ಅಂದಾಗ ಕೆಲವ್ರ ತಲೆಯಲ್ಲಿ ಈ ಕಾರ್ಪೊರೇಟ್ ಮರ್ತೋಗ್ಬಿಡ್ತಾರೆ.
ಹಾ ಹಾ ಓಕೆ ಓಕೆ ಹಾ ಎಸ್ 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 ಓಕೆ
ವಾಕಥಾನ್ಗೆ ಎರ್ರ ಬರೀ ಟಿ ಶರ್ಟ್ ಬೇಕು, ಮಿನಿಮಮ್ ಏನು ಎರಡು ಸಾವಿರ ಪೀಸ್ ಮೇಲೆ ತಗೊಂತಾರೆ. ಸರ್ ಸಪೋರ್ಟ್ ಮಾಡ್ತೀವಿ, ಆರ್ಡರ್ ತಗೊಳ್ಳಿ, ಡೈರೆಕ್ಟ್ ನಮ್ಮ ಕಸ್ಟಮರ್ ಕಾಲ್ ಮಾಡ್ಲಿ. ಮತ್ತೆ ಇನ್ನೊಂದು ಸರ್ ಡೈರೆಕ್ಟ್ಲಿ ಹೇಳ್ತೀನಿ, ಕೆಲವ್ರ ಥಿಂಕಿಂಗ್ ಏನಿರುತ್ತೆ ಗೊತ್ತಾ, ಡೀಲರ್ ಕೊಡೋ ರೇಟೇ ಬೇರೆ ಇರುತ್ತೆ ಸರ್.
ಹಾ
ಯಾಕಂದ್ರೆ ಅವ್ರನ್ನ ಶಾಪ್ ಇಟ್ಟಿರ್ತಾರೆ, ನಾವು ಯಾವಾಗಲೂ ಹೇಳ್ತೀವಿ ಅವನು ಸ್ವಲ್ಪ ಅಮೌಂಟ್ ನಮ್ಗೆ ಕೊಡ್ತಿರ್ ಕೊಟ್ಟಿರ್ತಾನೆ ಫಂಡ್ ಅಂತೇಳಿ, ನಾವು ಅವನಿಗೆ ಒಂದು ಐವತ್ತು ರೂಪಾಯಿ ಮಾರ್ಜಿನ್ ಸಿಗೋ ತರ ಕೊಡ್ತೀವಿ.
ಹೌದು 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 ಹ್ಮ್ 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 ಓಕೆ ಹೌದು ಕರೆಕ್ಟ್.
ಯಾಕಂದ್ರೆ ಡೈಲಿ ಆರ್ಡರ್ ಕೊಡ್ತಾನೆ ನಾವು. ಡೈರೆಕ್ಟ್ ಕಸ್ಟಮರ್ಗೆ ಒಂದು ಹೆಚ್ಚು ಕಮ್ಮಿ ಇರುತ್ತೆ, ಅದು ಇವ್ರ ತಲೆಯಲ್ಲಿ ಇಟ್ಕೋಬೇಕು ಅದನ್ನ.
ಹ್ಮ್ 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 ಎಸ್ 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 ಖಂಡಿತ ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ ನಿಮ್ಗೆ. ಬೆಂಗಳೂರಿನ ಬೊಮ್ಮನಹಳ್ಳಿ ಸಮೀಪ ಅಲ್ವಾ ಇದು?
ಹ್ಮ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ, ಕೋರಮಂಗಲ ಹತ್ರ, ಬಿ ಟಿ ಎಂ ಹತ್ರ.
ಎಲೆಕ್ಟ್ರಾನಿಕ್ ಸಿಟಿ ತುಂಬಾ ಹತ್ರ ಇದು. ಹಾ ಓಕೆ ಓಕೆ ಯಾರು ಬೇಕಾದ್ರೂ ಇಲ್ಲಿಗೆ ಬರ್ಬೋದು, ನೇರವಾಗಿ ಬಂದು ಇದನ್ನೆಲ್ಲ ನೋಡಿನೇ ಬೇಕಾದ್ರೆ ಇವರಿಗೆ ಆರ್ಡರ್ ಕೊಡ್ಬೋದು. ನಾನು ಹೇಳೋದು ಡೀಲರ್ಸು ಒಂದಿಷ್ಟು ಜನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಈಗ ನಮ್ಮೂರಲ್ಲಿ ಒಂದು ಫಂಕ್ಷನ್ ಆಗ್ತಾ ಇದೆ, ನಮ್ಗೆ ಒಂದಿಷ್ಟು ಟಿ ಶರ್ಟ್ ಬೇಕಂದ್ರೂ ಕೂಡ ಅದು ಕ್ವಾಲಿಟಿ ಆಗಿರ್ಬೇಕು ಅಂದ್ರೆ ಕ್ವಾಲಿಟಿ ಆಗಿರ್ಬೇಕು, ಅದೊಂದ್ ಎರಡ್ ಮೂರು ವರ್ಷ ಬಾಳಿಕೆ ಬೇಕು ಅಂತ ಹೇಳಿದ್ರೆ ಸತೀಶ್ ಅವ್ರನ್ನ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಒಂದ್ಸಲ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ, ಯಾಕಂದ್ರೆ ಅಲ್ಲಿ ಫುಲ್ ಡೀಟೇಲ್ಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಪ್ರತಿಯೊಂದು ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಕರಾವಳಿಯವರಾಗಿರುವಂತ ನಿಮಗೆ, ಅದೇ ನಾನು ಹೇಳದ್ನಲ್ಲ, ಕರಾವಳಿ ಹುಡುಗನ ಕೋಟಿ ಕನಸು ಇದು ಅಂತ ನಾನು ಅನ್ಕೊಂತೀನಿ. ಸೊ ಇದು ಇನ್ನೂ ದೊಡ್ಡ ಮಟ್ಟಿನ ಯಶಸ್ಸನ್ನ ಕಾಣ್ಲಿ. ಆಲ್ರೆಡಿ ನಿಮ್ಗೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದಾರೆ, ನಿಮ್ಮಲ್ಲೇ ಮಾಡಿಸ್ಕೋಬೇಕು ಅಂತ ಅನ್ಕೊಂಡವ್ರಿದ್ದಾರೆ, ಮಾಡಿಸ್ಕೊಂಡವ್ರಿದ್ದಾರೆ. ಸೊ ಅವರೆಲ್ಲರ ಪರವಾಗಿ ನಿಮ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋರಿಗೆ ತುಂಬಾ ಧನ್ಯವಾದ.
Thank you very much sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಟೀ ಶರ್ಟ್ ಅಂದ ತಕ್ಷಣ ನನಗೆ ಸ್ಪಾಟ್ ಪ್ರಿಂಟ್ ನ ನೈಟೇಜ್ ಬ್ರ್ಯಾಂಡೇ ನೆನಪಾಗುವಂತದ್ದು. ನೋಡಿ, ಇಲ್ಲಿ ಬಂದ್ರೆ ನೀವು ರಾಶಿ ರಾಶಿ ಟೀ ಶರ್ಟ್ಸ್ ಗಳು ಬಿದ್ಕೊಂಡಿದಾವೆ ಇಲ್ಲಿ. ಸೊ ಹಂಗಾಗಿ ನಿಮ್ಗೆ ಕಡಿಮೆ ಬೆಲೆಯಲ್ಲೂ ಕೂಡ ಟೀ ಶರ್ಟ್ಸ್ ಅನ್ನ ತಗೋಬೇಕು, ಒಳ್ಳೆಯ ಬ್ರ್ಯಾಂಡ್ ಇರಬೇಕು ಅಂತ ಹೇಳಿದ್ರೆ ನೈಟೇಜ್ ಅವ್ರನ್ನೇ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune Heggadde studio.